Hi everyone, ಇವತ್ತಿನ ವಿಡಿಯೋದಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಕ್ವಶನ್ಸ್ ಗಳನ್ನ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ತುಂಬಾ ಇಂಪಾರ್ಟೆಂಟ್ ಇಲ್ಲಿವರೆಗೂ ಕೇಳಿರುವಂತಹ ಕ್ವಶನ್ಸ್ ಗಳು, ಆಮೇಲೆ ತುಂಬಾ ಸರಿ ರಿಪೀಟ್ ಆಗಿರುವಂತದ್ದು UGC ಆಗಿರ್ಬೋದು, KSET ಆಗಿರ್ಬೋದು. ಅದೇ ರೀತಿಯಾಗಿ ನೋಡ್ರಿ, KSET and UGC teachers team ಅಂತಂದ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ. ಸೊ ಅದನ್ನ ಜಾಯಿನ್ ಆಗ್ರಿ, ಅದ್ರಲ್ಲಿ ನಿಮ್ಗೆ ಹಲವಾರು ವಿಡಿಯೋಸ್ ಗಳು ಸಿಗ್ತಾವ. ಆಮೇಲೆ ನೆಕ್ಸ್ಟ್ ಈಸಿಯಾಗಿ ಯಾವ ತರ ಸಾಲ್ವ್ ಮಾಡ್ಬೇಕು ಅನ್ನೋದನ್ನ ಡಾಟಾ ಇಂಟರ್ಪ್ರಿಟೇಷನ್ ಆಗಿರ್ಬೋದು, ಲಾಜಿಕಲ್ ರೀಸನಿಂಗ್ ಕ್ವಶನ್ಸ್ ಗಳಾಗಿರ್ಬೋದು, ಸೊ ಎಲ್ಲಾನು ಹಾಕಿದೀನಿ. ಇವನ್ ಕಂಪ್ಯೂಟರ್ ಬಗ್ಗೆ ಕೂಡ ಕ್ವಶನ್ಸ್ ಗಳನ್ನ ನಾನು ಮಾಡಾಕಿದೀನಿ. ಇನ್ನು ವಿಡಿಯೋಸ್ ಗಳನ್ನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಎಲ್ಲರೂ ದಯವಿಟ್ಟು ಜಾಯಿನ್ ಆಗ್ರಿ. ಆಮೇಲೆ ನಿಮ್ ಎಲ್ಲ ಫ್ರೆಂಡ್ಸ್ ಗಳಿಗೆ ಏನಂತಂದ್ ಹೇಳಿದ್ರೆ ಸೆಂಡ್ ಮಾಡ್ರಿ, ವಿಡಿಯೋವನ್ನ ಶೇರ್ ಮಾಡ್ರಿ. ಆಮೇಲೆ ಎಲ್ಲರೂ ಗ್ರೂಪ್ ಲಿಂಕ್ ಅನ್ನ ಎಲ್ಲ ಕಡೆ ಶೇರ್ ಮಾಡ್ರಿ. ನೋಡಿ, ಡೈರೆಕ್ಟ್ ಕ್ವಶನ್ಸ್ ಗಳನ್ನ ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಕ್ವಶನ್ ಏನೈತ್ ನೋಡ್ರಿ, ಶಿಕ್ಷಕನು ಬ್ಲಾಕ್ ಬೋರ್ಡ್ ಅನ್ನ ಅತ್ಯುತ್ತಮವಾಗಿ ಬಳಸುವುದಕ್ಕೆ ಕಾರಣ ಏನು ಅಂತ ಕೇಳಿದಾರೆ. ಬ್ಲಾಕ್ ಬೋರ್ಡ್ ಅನ್ನ ಪ್ರಾಪರ್ ಆಗಿ ಯುಟಿಲೈಸ್ ಮಾಡೋಕೆ ಎದಕ್ ಟೀಚರ್ ಅದನ್ನ ಯೂಸ್ ಮಾಡ್ತಾರ, ಕಾರಣ ಏನು ಅಂತಂದೇಳಿ ನೋಡ್ರಿ. ಒಂದೊಂದಾಗಿ ನಾವು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. ಆಪ್ಷನ್ ನೋಡ್ರಿ, ಇಲ್ಲಿ ನೋಡ್ರಿ, ಈ ಪಾಠದ ವಿಷಯವನ್ನ ಕಪ್ಪು ಬಿಳಿ ರೂಪದಲ್ಲಿ ಬರಿಬೇಕು ಅಂತಂದೇಳಿ. ಸೊ ನೀವೆಲ್ರೂ ಬರಿತೀರಿ, ಅದೇನ್ ನೀಡಿಲ್ಲ ಅಲ್ಲ, ಅದು ಹೆಂಗ್ ಬೇಕಾದಂಗ್ ಬರಿಬಹುದು, ನೀವು ಎಲ್ಲಿ ಬೇಕಾದಲ್ಲಿ ಬರಿಬಹುದು. ಸೊ ಬ್ಲಾಕ್ ಬೋರ್ಡ್ ಎದಕ್ ಯೂಸ್ ಮಾಡ್ತಾರ ಅಂತಂದೇಳಿ ಈ ಆಪ್ಷನ್ ಏನಂದ್ರ ಬರಂಗಿಲ್ಲ. ಆಮೇಲೆ ವಿದ್ಯಾರ್ಥಿಗಳನ್ನ ಗಮನ ಸೆಳೆಯಲು. ಸೊ ವಿದ್ಯಾರ್ಥಿಗಳನ್ನ ಗಮನ ಸೆಳಿಬೇಕಂತಂದ್ ಹೇಳಿದ್ರೆ ಅದೊಂದೇ ರೀಸನ್ ಇಲ್ಲ. ಇವನ್ ನಾನ್ ಮಾತಾಡ್ ಕೂಡ ನಿಮ್ಮನ್ನ ನಾನೇನಪ್ಪಾ ಅಂತಂದ್ ಹೇಳಿದ್ರೆ ಸೆಳ್ಕೋಬಹುದು. ಸೊ ಗಮನ ಸೆಳೆಯಕ್ ಬರಂಗಿಲ್ಲ. ಅದಾದ ನಂತರ ಶಿಕ್ಷಕರನ್ನ ಹೈಲೈಟ್ ಮಾಡಕ, ಇವಾಗ ನಾನ್ ಬ್ಲಾಕ್ ಬೋರ್ಡ್ ಯೂಸ್ ಮಾಡಿ ಅಂತಂದ್ ಹೇಳಿದ್ರೆ ಟೀಚರ್ ಹೈಲೈಟ್ ಆಗ್ತಾನೆ. ಟೀಚರ್ ಹೈಲೈಟ್ ಆಗಿ ಬರೋದಲ್ಲಿ ಆಕ್ಚುಲಿ ಏನಂತಂದ್ ಹೇಳಿದ್ರೆ ನಾವ್ ಏನ್ ಟೀಚ್ ಮಾಡ್ತಿರ್ತೀವಿ, ಇಂಪಾರ್ಟೆಂಟ್ ನೋಟೇಬಲ್ ಪಾಯಿಂಟ್ಸ್ ಗಳೇನಪ್ಪಾ ಅಂತಂದ್ ಹೇಳಿದ್ರೆ ಹೈಲೈಟ್ ಆಗಬೇಕು. ಸೊ ಅದಕ್ಕೋಸ್ಕರ ಆಪ್ಷನ್ 3 ಕರೆಕ್ಟ್ ಆಗತ್ತೆ. ಸೊ ಇಂಪಾರ್ಟೆಂಟ್ ಅಥವಾ ಮುಖ್ಯ ಗಮನಾರ್ಹ ಅಂಶಗಳನ್ನ ಬರೆಯೋಕೇನಪ್ಪಾ ಅಂತಂದ್ ಹೇಳಿದ್ರೆ ಬ್ಲಾಕ್ ಬೋರ್ಡ್ ಅನ್ನ ಯೂಸ್ ಮಾಡ್ಬೇಕು ಅನ್ನೋದು. ಸೊ ಆಪ್ಷನ್ ಸಿ ಕರೆಕ್ಟ್ ಆಗಿರೋ ಆನ್ಸರ್. ಈ ಬ್ಲಾಕ್ ಬೋರ್ಡ್ ಅನ್ನ ನಾವ್ ಏನಂತ ಕರಿತೀವಿ ಅಂತಂದ್ ಹೇಳಿದ್ರೆ ಮೋಸ್ಟ್ ಇಫೆಕ್ಟಿವ್ ಟ್ರೆಡಿಷನಲ್ ಟೂಲ್ ಅಂತಾನು ಕೂಡ ಕರಿತೀವಿ. ಯಾಕಂತಂದ್ ಹೇಳಿದ್ರೆ ಬ್ಲಾಕ್ ಬೋರ್ಡ್ ಅಷ್ಟೊಂದು ಇಂಪಾರ್ಟೆಂಟ್ ಆಗತ್ತೆ. ಇನ್ನೊಂದ್ ನೀವು ನೋಡಿರ್ಬೋದು ಏನಂತಂದ್ ಹೇಳಿದ್ರೆ ಕಾಗ್ನಿಟಿವ್ ಅಂತಂದ್ ಹೇಳಿ ಬರುತ್ತೆ, ಕಾಗ್ನಿಟಿವ್ ಲೋಡ್ ಥಿಯರಿ ಅಂತಂದ್ ಹೇಳಿ. ಇದ್ರ ಪ್ರಕಾರ ಏನ್ ಹೇಳ್ತಾರಪ್ಪ ಅಂತಂದ್ ಹೇಳಿದ್ರ, ಸೊ ಯಾವ್ದಾದ್ರೂ ನೀವು ವಿಷಯವನ್ನ ಹೇಳ್ತಾ ಇದ್ರೆ ಅಥವಾ ಮಾಹಿತಿಯನ್ನ ಹೇಳ್ತಾ ಇದ್ರೆ ಅದೇನಪ್ಪಾ ಅಂತಂದ್ ಹೇಳಿದ್ರೆ ಪ್ರಮುಖ ಅಂಶಗಳನ್ನ, ಅಂದ್ರೆ ಕೀ ಐಡಿಯಾಸ್ ಗಳನ್ನ ಅಥವಾ ಪಾಯಿಂಟ್ಸ್ ಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಹೊಂದಿರಬೇಕು ಅಂತಂದ್ ಹೇಳಿ. ಇದನ್ನೆಲ್ಲ ಆಯ್ತು, ಇದನ್ನೆಲ್ಲ ನಾವು ಓನ್ಲಿ ಕೀ ಪಾಯಿಂಟ್ಸ್ ಗಳನ್ನ ಐಡಿಯಾಸ್ ಗಳನ್ನ ಹೇಳಿದ್ವಿ ಅಂತಂದ್ ಹೇಳಿದ್ರ ಸ್ಟೂಡೆಂಟ್ಸ್ ಮೇಲೆ ಇರುವಂತಹ ಓವರ್ ಲೋಡ್ ಏನಂತಂದ್ ಹೇಳಿದ್ರೆ ಕಮ್ಮಿ ಆಗತ್ತೆ ಅಂತಂದ್ ಹೇಳ್ತೀವಿ. ಇಂಥ ಪಾಯಿಂಟ್ಸ್ ಗಳನ್ನ ನಾವು ಬ್ಲಾಕ್ ಬೋರ್ಡ್ ಮೇಲೆ ಬರಿಬೇಕು ಅಂತಂದ್ ಹೇಳಿ. ಆಮೇಲೆ ಇನ್ನೊಂದು ಬರುತ್ತೆ, ಯಾವ್ದಂತಂದ್ ಹೇಳಿದ್ರೆ ಡುವೆಲ್ ಕೋಡಿಂಗ್ ಥಿಯರಿ ಅಂತಂದ್ ಹೇಳಿ ಒಂದು ಬರುತ್ತೆ, ಡುವೆಲ್ ಕೋಡಿಂಗ್ ಥಿಯರಿ ಅಂತಂದ್ ಹೇಳಿ.
ಈ ಡ್ಯುಯಲ್ ಕೋಡಿಂಗ್ ಥಿಯರಿ ಪ್ರಕಾರ ಏನ್ ಹೇಳ್ತಾರಪ್ಪ ಅಂತಂದ ಹೇಳಿದ್ರೆ, ಒಂದು ವಿಜುವಲ್ ಇರ್ಬೇಕು. ವಿಜುವಲ್ ಅಂತಂದ ಹೇಳಿದ್ರೆ ದೃಶ್ಯ ಅಂತಂದ್ ಹೇಳ್ತೀವಿ. ಇನ್ನೊಂದೇನಪ್ಪಾ ಅಂತಂದ ಹೇಳಿದ್ರೆ ವರ್ಬಲ್ ಇರ್ಬೇಕು. ವರ್ಬಲ್ ಅಂತಂದ ಹೇಳಿದ್ರೆ ನಾ ಇವಾಗ ನಾನು ಮಾತಾಡ್ತಿದ್ದೀನಲ್ಲ ಮೌಖಿಕವಾಗಿ, ಸೊ ನಮ್ಗೆ ದೃಶ್ಯನೂ ಇರ್ಬೇಕಂದ್ರೆ ಚಿತ್ರಗಳನ್ನು ಕೂಡ ನಾವು ತೆಗಿಬೇಕು. ಅದಾದ ನಂತರ ನೆಕ್ಸ್ಟ್ ಮೌಖಿಕವಾಗಿ ಕೂಡ ಎಕ್ಸ್ಪ್ಲನೇಷನ್ ಮಾಡ್ಬೇಕು. ಇದು ಡುವೆಲ್ ಕೋಡಿಂಗ್ ಥಿಯರಿ ಅಂತ. ಅದ್ರ ಪ್ರಕಾರ ಸೊ ವಿಜುವಲೈಸೇಷನ್ ಅಂಡ್ ವರ್ಬಲೈಸೇಷನ್ ಎರಡೂ ಇರಬೇಕು ಅಂತಂದ ಹೇಳಿರ್ತಾರೆ. ಇದರಿಂದ ಇರೋದ್ರಿಂದ ಏನ್ ಮಾಡ್ತಾರೆ ವಿದ್ಯಾರ್ಥಿಗಳು, ಪ್ರಾಪರ್ ಆಗಿ ಸಿಸ್ಟಮೆಟಿಕ್ ಆಗಿ ನೋಟ್ಸ್ ಗಳನ್ನ ತಗೊಂತಾರ, ಪ್ರಾಪರ್ ಆಗಿ ಆರ್ಗನೈಸ್ ಮಾಡ್ಕೊಂತಾರ, ಅದಾದ ನಂತರ ಅರ್ಥ ಮಾಡ್ಕೊಂತಾರ. ಸೊ ಓನ್ಲಿ ಕೀ ಪಾಯಿಂಟ್ಸ್ ಗಳನ್ನ ಹೇಳೋದ್ರಿಂದ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಅದಕ್ಕೋಸ್ಕರ ಬ್ಲಾಕ್ ಬೋರ್ಡ್ ತುಂಬಾ ಇಂಪಾರ್ಟೆಂಟ್ ಆಗತ್ತ ಅಂತಂದ್ ಹೇಳ್ತೀವಿ. ಆಮೇಲೆ ನೆಕ್ಸ್ಟ್ ಕ್ವಶನ್ ನೋಡ್ರಿ. ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಂದಿನ ಕಾಲದಲ್ಲಿ ಅತ್ಯಂತ ಪರಿಣಾಮಕಾರಿ ಕಲಿಕೆಯ ವಿಧಾನ ಯಾವುದು ಅಂತ ಕ್ವಶನ್ ಕೇಳಿದ್ರೆ. ಸೊ ತುಂಬಾ important effective mode of learning ಯಾವುದು? ಈಗ ನೋಡ್ರಿ, ಸ್ವಯಂ ಅಧ್ಯಯನ ಅಥವಾ ಸೆಲ್ಫ್ ಸ್ಟಡಿ ಅಂತಂದ್ ಹೇಳ್ತೀವಲ್ಲ, ಇದು ಕರೆಕ್ಟ್ ಏನ್? ಸೆಲ್ಫ್ ಸ್ಟಡಿ ಮಾಡ್ತಂತಂದ್ ಹೇಳಿದ್ರೆ ಎಲ್ಲಾ ಅರ್ಥ ಆಗಂಗಿಲ್ಲ, ಎಲ್ಲೆಲ್ಲೋ ಪಾಯಿಂಟ್ಸ್ ಗಳು ಮಿಸ್ ಆಗ್ತಾವ. ಸೊ ಸ್ವಯಂ ಅಧ್ಯಯನ ಅಥವಾ ಸೆಲ್ಫ್ ಸ್ಟಡಿ ಆಗಂಗಿಲ್ಲ. ಆಮೇಲೆ ಫೇಸ್ ಟು ಫೇಸ್ ಲರ್ನಿಂಗ್ ಅಂತಂದ್ ಹೇಳಿದ್ರೆ, yes, face to face learning teacher ಇರ್ತಾರ, ಸ್ಟೂಡೆಂಟ್ಸ್ ಇರ್ತಾರ. ಇದೊಂದೇನಂತಂದ್ ಹೇಳಿದ್ರೆ ಇಂಪಾರ್ಟೆಂಟ್ ಅಥವಾ ಇಫೆಕ್ಟಿವ್ ಮೋಡ್ ಆಫ್ ಲರ್ನಿಂಗ್ ಅಂತಂದ್ ಹೇಳ್ಬೋದು. ಬಟ್ ಆದ್ರ 100% ಅಲ್ಲ. ಯಾಕ ಇದು ಓನ್ಲಿ ಡೇ ಟೈಮ್ ಅಷ್ಟ ಅಥವಾ ನೈಟ್ ಟೈಮ್ ಅಷ್ಟ ಅಥವಾ ಈವ್ನಿಂಗ್ ಟೈಮ್ ಅಷ್ಟ. ಆ ಟೈಮಲ್ಲಿ ಮಾತ್ರ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ಸಾರಿ ಕಲ್ತ್ ಬಿಟ್ರೆ ಮುಗಿದ್ ಹೋಯ್ತಲ್ಲ, ಅದನ್ನ ಮತ್ತೆ ರಿಟರ್ನ್ ಕಲಿಬೇಕಂತಂದ್ ಹೇಳಿದ್ರೆ ಆಗಂಗಿಲ್ಲ. ಮತ್ತೆ ರಿಟರ್ನ್ ಕಲಿಬೇಕಂತಂದ್ ಹೇಳಿದ್ರೆ ಮತ್ತೆ ಫೇಸ್ ಟು ಫೇಸ್ ಟೀಚರ್ ಬರ್ಬೇಕು, ಆ ಪಾಯಿಂಟ್ ನ ಹೇಳ್ಬೇಕಾಗತೈತಿ. ಅದಾದ ನಂತರ ಇ ಲರ್ನಿಂಗ್ ಅಂತಂದ್ ಹೇಳಿದ್ರೆ, ಇ ಲರ್ನಿಂಗ್ ಏನ್ ಮಾಡ್ತೈತಿ? ಸೊ ಜಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರ ಒಂದು ಇಂಟ್ರಾಕ್ಷನ್ ಇರಂಗಿಲ್ಲ. ಸೊ ಎಲ್ಲಾನು ಏನಪ್ಪಾ ಅಂತಂದ್ ಹೇಳಿದ್ರ ಇನ್ಫಾರ್ಮೇಶನ್ ಕೊಡ್ತಾರ, ಬಟ್ ಆದ್ರ ಟೀಚರು ಮತ್ತು ಸ್ಟೂಡೆಂಟ್ ಏನಂತಂದ್ ಹೇಳಿದ್ರೆ ಇಂಟ್ರಾಕ್ಷನ್ ಇರಂಗಿಲ್ಲ. ಸೊ ಅದೇ ಬ್ಲೆಂಡೆಡ್ ಲರ್ನಿಂಗ್ ಅಂತ ಬಂತು ಅಥವಾ ಮಿಶ್ರ ಕಲಿಕೆ ಅಂತ ಬಂತು ಅಂತಂದ್ ಹೇಳಿದ್ರೆ, ಈ ಬ್ಲೆಂಡೆಡ್ ಲರ್ನಿಂಗ್ ಅಲ್ಲಿ ಏನೇನ್ ಇರ್ತೈತಿ? ಫೇಸ್ ಟು ಫೇಸ್ ಲರ್ನಿಂಗು ಇರ್ತೈತೆ, ಅದಾದ ನಂತರ ಅದ್ರ ಜೊತೆಗೆ ಇ ಲರ್ನಿಂಗ್ ಕೂಡ ಇರುತ್ತೆ. ಇವೆರಡು ಮಿಕ್ಸ್ ಆಯ್ತು ಅಂತ ಹೇಳಿದ್ರೆ ಅದನ್ನ ನಾವು ಬ್ಲೆಂಡೆಡ್ ಲರ್ನಿಂಗ್ ಅಂತಂದ್ ಹೇಳ್ತೀವಿ. ಸೊ ಇದ್ರಲ್ಲಿ ಫೇಸ್ ಟು ಫೇಸ್ ಅಂತ ಬಂದಾಗ ಟೀಚರ್ ಇಂದ ಏನ್ ಬರುತ್ತೆ? ಪ್ರಾಪರ್ ಗೈಡೆನ್ಸ್ ಸಿಗುತ್ತ. ಅದಾದ ನಂತರ ನೆಕ್ಸ್ಟ್ ಏನ್ ಸಿಗುತ್ತ? ಮೋಟಿವೇಶನ್ ಸಿಗ್ತೈತೆ. ಆಮೇಲೆ ನೆಕ್ಸ್ಟ್ ಆನ್ಲೈನ್ ಇ ಲರ್ನಿಂಗ್ ಅಂತ ಬಂದಾಗ ನೀವು ಯಾವ್ದಾದ್ರು ಯೂಸ್ ಮಾಡ್ಕೋಬಹುದು ಡಿಸ್ಕಷನ್ ಮಾಡಕ್. ಯೂಟ್ಯೂಬ್ ಇಂದ ಕಲಿಬಹುದು, ಅಥವಾ ಗೂಗಲ್ ಕ್ಲಾಸ್ ರೂಮ್ ಇಂದ ಕಲಿಬಹುದು, ಅಥವಾ ವಾಟ್ಸ್ಆಪ್ ಆಗಿರ್ಬೋದು, ಜೂಮ್ ಆಗಿರ್ಬೋದು. ಇವನ್ ವಾಟ್ಸ್ಆಪ್ ದಾಗೆಲ್ಲ ಸಣ್ಣ ಸಣ್ಣ ಹುಡುಗರಿಗೆಲ್ಲ ಇದು ಕಳಿಸ್ತಾರ ನೋಡ್ರಿ, ಹೋಮ್ ವರ್ಕ್ ಎಲ್ಲ ಕಳಿಸ್ತಾರಲ್ಲ, ಇವಾಗಿಂದ ಹಂಗ ಬಂದಿತ್ತಲ್ಲ, ಅಸೆಸ್ಮೆಂಟ್ಸ್ ಗಳನ್ನ ಕಳಿಸ್ತಾರ. ಅದಾದ ನಂತರ ನೆಕ್ಸ್ಟ್ ಎಲ್ಲ ಏನಪ್ಪಾ ಅಂತಂದ್ರೆ ಅಸೈನ್ಮೆಂಟ್ಸ್ ಗಳನ್ನ ಆನ್ಲೈನ್ ಅಪ್ಲೋಡ್ ಮಾಡಂತಂದ್ ಹೇಳ್ತಾರೆ PDF ಮುಖಾಂತರ. ಸೊ ಈ ತರ ಇರೋದ್ರಿಂದ ಏನಾಗಿರುತ್ತೆ, ಯಾವಾಗ್ಲೂ ಇಂಟ್ರಾಕ್ಟಿವ್ ಇರ್ತೈತಿ, ಯಾವಾಗ ಬೇಕಾದ ಎಕ್ಸೆಸ್ ಮಾಡ್ಬೋದು, ಹಿಂದಿನ ಕ್ಲಾಸ್ಗಳನ್ನು ಕೂಡ ಎಕ್ಸೆಸ್ ಮಾಡ್ಬೋದು. ಒಂಥರ ಏನಂತಂದ್ ಹೇಳಿದ್ರೆ ಇಫೆಕ್ಟಿವ್ ಇರುತ್ತೆ ಅಂತಂದ್ ಹೇಳ್ತೀವಿ ಬ್ಲೆಂಡೆಡ್ ಲರ್ನಿಂಗ್ ಅಂತಂದ್ ಹೇಳಿ. ಸೊ ಇದ್ರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಗೈಡೆನ್ಸ್, ಮೋಟಿವೇಶನ್ ಯಾವ ಬೇಕಾದ ಟೈಮ್ ಒಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಸಿಗ್ತೈತಿ. ಇವಾಗ ಅದೇ ಫೇಸ್ ಟು ಫೇಸ್ ಲರ್ನಿಂಗ್ ಒಳಗಡೆ ಒಂದ್ ಹೇಳ್ತೀವಲ್ಲ, ಪ್ಯೂರ್ ಕ್ಲಾಸ್ ರೂಮ್ ಲರ್ನಿಂಗ್ ಅಥವಾ ಶುದ್ಧ ತರಗತಿ ಅಂತಂದ್ ಹೇಳ್ತೀವಲ್ಲ, ಪ್ಯೂರ್ ಕ್ಲಾಸ್ ರೂಮ್ ಲರ್ನಿಂಗ್ ಒಳಗಡೆ ಟೈಮ್ ಮತ್ತು ಪ್ಲೇಸ್ ಎರಡು ಇಂಪಾರ್ಟೆಂಟ್ ಆಗಿಬಿಡ್ತಾವ. ಬಟ್ ಆದ್ರೆ ಅದನ್ನ ಮತ್ತೆ ರಿಟರ್ನ್ ಎಕ್ಸೆಸ್ ಮಾಡ್ಬೇಕಂತಂದ್ ಹೇಳಿದ್ರೆ ಆಗಂಗಿಲ್ಲ. ಸೊ ಇಲ್ಲಿ ಏನಂತಂದ್ ಹೇಳಿದ್ರೆ ಒಂದೊಂದು ಲಿಮಿಟ್ ಇರ್ತೈತೆ. ಸೊ ಅದಕ್ಕೋಸ್ಕರ ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಇಲ್ಲಿ ನಮ್ಗ ಕರೆಕ್ಟ್ ಆಗಿರೋ ಆನ್ಸರ್ ಆಗ್ತೈತೆ. ಸೊ ಸೇಮ್ ಅದೇ ತರ ನೋಡೋಣ್ರಿ ನೆಕ್ಸ್ಟ್ ಕ್ವಶನ್. ಸೊ ಇವನ್ ನೀವು ನೋಡಿರ್ಬೋದು, ನ್ಯೂ ಎಜುಕೇಶನ್ ಪಾಲಿಸಿ 2020 ಏನ್ ಹೇಳುತ್ತಪ್ಪ ಅಂತಂದ್ ಹೇಳಿದ್ರೆ, ಸೊ ನಾವು ಬೇರೆ ಬೇರೆ ಏನಪ್ಪಾ ಅಂತಂದ್ ಹೇಳಿದ್ರೆ ಇವನ್ ಕೋಡಿಂಗ್ ಕಲಿಬೇಕು, ಅದಾದ ನಂತರ ಟೆಕ್ನಾಲಜಿಗಳನ್ನ ಯೂಸ್ ಮಾಡ್ಕೋಬೇಕು, ಟೆಕ್ನಾಲಜಿ ಸಬ್ಜೆಕ್ಟ್ ಗಳನ್ನ ಆಡ್ ಮಾಡ್ಬೇಕು ಅಂತಂದ್ ಹೇಳ್ಬಿಟ್ಟು ಎಷ್ಟೋ ಏನಂತಂದ್ ಹೇಳಿದ್ರೆ ಬದಲಾವಣೆಗಳು ಬಂದಿದಾವ ನ್ಯೂ ಎಜುಕೇಶನ್ ಪಾಲಿಸಿ 2020ರೊಳಗಡೆ. ನಾವು ಇದನ್ನ ಡಿಸ್ಕಷನ್ ಮಾಡುವಾಗ ನಾನು ಡೀಟೇಲ್ ಆಗಿ ಹೇಳ್ತೀನಿ, ಜಸ್ಟ್ ನೆನ್ಪಿಟ್ಕೊಳ್ರಿ ಯಾಕೆ e learning and face to face ಅಂದ್ರೆ ಬ್ಲೆಂಡೆಡ್ ಲರ್ನಿಂಗ್ ಯಾಕೆ ಇಂಪಾರ್ಟೆಂಟ್ ಅಂತಂದ್ ಹೇಳಿ. ಸೊ ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ ಹೇಳಿದ್ರೆ, ಪ್ರಾಥಮಿಕ ಶಾಲಾ ಹಂತದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿ ಹೆಚ್ಚು ಶಿಕ್ಷಕಿಯರು ಇರ್ಬೇಕು, ಅಂದ್ರೆ ಲೇಡಿ ಟೀಚರ್ಸ್ ಜಾಸ್ತಿ ಇರ್ಬೇಕು, ವುಮೆನ್ ಟೀಚರ್ಸ್ ಜಾಸ್ತಿ ಇರ್ಬೇಕು, ಯಾಕಪ್ಪ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಎಸ್, ಇಲ್ಲಿ ನೋಡ್ರಿ, ಪ್ರಾಥಮಿಕ ಹಂತ ಅಂತಂದ್ ಹೇಳಿದ್ರೆ 6ರಿಂದ 11 ವರ್ಷ ಅಂತಂದ್ ಹೇಳ್ತೀವಿ, ಆಲ್ಮೋಸ್ಟ್ 6ರಿಂದ 11 ವರ್ಷ. ಸೊ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ವರ್ಗು ಆಲ್ಮೋಸ್ಟ್. ಈ ಟೈಮ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಹೆಚ್ಚು ಶಿಕ್ಷಕರು ಯಾಕೆ ಇರ್ಬೇಕು ಅಂತಂದ್ ಹೇಳಿದ್ರೆ, ಇವಾಗ ನೋಡ್ರಿ ನಾವು ಆಪ್ಷನ್ ನೋಡಿದ ತಕ್ಷಣ ಸರ್ ಕಡಿಮೆ ಸಂಬಳಕ್ಕೆ ಸಿಗ್ತಾರ್ರಿ ಅಂತಂದ್ ಹೇಳಿ ಆಪ್ಷನ್ ಬರಂಗಿಲ್ಲ, ಕಡಿಮೆ ಸಂಬಳಕ್ಕೆ ಸಿಗಂಗಿಲ್ಲ. ಯಾವ್ದೋ ಸ್ಕೂಲ್ಗಳು ನೇಮಕ ಮಾಡ್ತಾವ ಪ್ರೈವೇಟ್ ಸ್ಕೂಲ್ಗಳು, ಬಟ್ ಇದು ರೀಸನ್ ಆಗಂಗಿಲ್ಲ, ಕಡಿಮೆ ಸಂಬಳಕ್ಕೆ ಅವ್ರು ಬರಂಗಿಲ್ಲ. ಅದಾದ ನಂತರ ಅವ್ರ ಮಕ್ಕಳಿಗೆ ಪುರುಷರಿಗಿಂತ ಉತ್ತಮವಾಗಿ ಬೋಧಿಸ್ತಾರ ಅಂತಂದ್ ಹೇಳಿ, ಹಂಗಂತ ಏನಿಲ್ಲ. ಸೊ ಅದೇನಪ್ಪಾ ಅಂತಂದ್ರೆ ಟೀಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ಟೀಚರ್ಗೆ ಎಷ್ಟು ನಾಲೆಜ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಇದು ಕೂಡ ಏನಂತಂದ್ ಹೇಳಿದ್ರೆ ಬರಂಗಿಲ್ಲ. ಸೊ ಅವರಿಗೆ ಮೂಲಭೂತ ವಿಷಯಗಳ ಮೇಲೆ ಹೆಚ್ಚು ಜ್ಞಾನವಿರುತ್ತೆ ಅಂತಂದೇಳಿ, ಅಂದ್ರೆ ಇಬ್ಬರಿಗೂ, ಈಗ ಪುರುಷ ಟೀಚರ್ ಆಗಿರ್ಬೋದು ಅಥವಾ ಮಹಿಳೆ ಟೀಚರ್ ಆಗಿರ್ಬೋದು, ಎಲ್ರಿಗೂ ಏನಂತಂದ್ ಹೇಳಿದ್ರೆ ಸಮಾನವಾಗಿ ಏನಪ್ಪಾ ಅಂತ ಮೂಲಭೂತ ವಿಷಯಗಳ ಬಗ್ಗೆ ಜ್ಞಾನ ಇರುತ್ತೆ. ಇವೆಲ್ಲ ಬೇಸಿಕ್ ಥಿಂಗ್ಸ್ ಗಳು, ಇವೆಲ್ಲ ಫಂಡಮೆಂಟಲ್ ಥಿಂಗ್ಸ್ ಗಳು ಅಂತಂದ್ ಹೇಳಿ. ಬಟ್ ಅದ್ರ ಲಾಸ್ಟ್ ಒಂದ್ ಐತ್ ನೋಡ್ರಿ, ಮಕ್ಕಳನ್ನ ಪ್ರೀತಿ ಮತ್ತು ಮಮತೆಯಿಂದ ನಿಭಾಯಿಸ್ತಾರ ಅಂತಂದ್ ಹೇಳಿ. ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗತ್ತೆ. ಅದನ್ನ ನೀವು ಪುರುಷ ಟೀಚರ್, ಮೇಲ್ ಟೀಚರ್ಸ್ ಇದ್ರ ಅಂತಂದ್ ಹೇಳಿದ್ರೆ ಏನಾದ್ರು ತಪ್ಪು ಮಾಡಿದ್ರು ಅಂತಂದ್ ಹೇಳಿದ್ರೆ ಸಡನ್ ಆಗಿ ಬೈದ್ ಬಿಡ್ತಾರ, ಇಲ್ಲಾಂದ್ರೆ ಬಡದ್ ಬಿಡ್ತಾರ. ಸೊ ಆ ತರ ಚಿಕ್ಕ ಚಿಕ್ಕ ಮಕ್ಕಳನ್ನ ಆ ಟೈಮಲ್ಲಿ ಬಡದ್ರು ಅಥವಾ ಬೈದ್ರು ಅಂತಂದ್ ಹೇಳಿದ್ರೆ ಅವು ಅಂಜ್ತಾವ, ನೆಕ್ಸ್ಟ್ ಕಲಿಯಂಗಿಲ್ಲ, ನೆಕ್ಸ್ಟ್ ಸ್ಕೂಲ್ ಬರಂಗಿಲ್ಲ. ಇವು ನಾರ್ಮಲ್ ಆಗಿ ನಾವು ನೋಡ್ತೀವಲ್ಲ, ಸಾಲಾಗ ಟೀಚರ್ ಬೈದ್ರು ಅದು ಬೈದ್ರು ಅಂತಂದ್ ಹೇಳಿ ಮಕ್ಳು ಏನಂತ ಸಣ್ಣ ಸಣ್ಣ ಹುಡುಗರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ರ ಅಪ್ಪ ಅವ್ವನ್ ಕರ್ಕೊಂಡ್ ಬರ್ತಾವ, ಇದು ಪ್ರಾಬ್ಲಮ್ ಆಗತ್ತಲ್ಲ. ಸೊ ಅದಕ್ಕೋಸ್ಕರ ಮಕ್ಕಳನ್ನ ಪ್ರೀತಿ ಮತ್ತು ಮಮತೆಯಿಂದ ಯಾರು ನೋಡ್ಕೊಂತಾರ? ತಾಯಿ ಒಬ್ಬಕ್ಕೆ ನೋಡ್ಕೊಂತಾಳ. ಸೇಮ್ ಅಂದ್ರೆ ಸೇಮ್ ಅದೇ ತರ ತಾಯಿಯ ಪ್ರವೃತ್ತಿಯನ್ನ ಅಥವಾ ಆ ಸಾಮಾಜಿಕ ಸ್ಥಿತಿಯಿಂದ ಏನಪ್ಪಾ ಅಂತಂದ ಹೇಳಿದ್ರ ಮಹಿಳೆಯರ್ ಏನ್ ಮಾಡ್ತಾರ ಅಂದ್ರೆ ಹೆಚ್ಚು ಅವ್ರಿಗೆ ತಾಳ್ಮೆ ಹೆಚ್ಚಿರ್ತೈತೆ. ಆಮೇಲೆ ಎಷ್ಟು ಕಂಟ್ರೋಲ್ ಇರ್ತಾವ ನೋಡ್ರಿ, ಸಣ್ಣ ಸಣ್ಣ ಹುಡುಗರೆಲ್ಲ ಅಳ್ತಿರ್ತಾವ, ಬಾಳ್ ಕಂಟ್ರೋಲ್ ಇರ್ತಾವ, ತಾಳ್ಮೆ ಇರ್ತಾವ ಅವಕ್ಕ. ಸೊ ಅದಕ್ಕೋಸ್ಕರ ಹೆಚ್ಚಿಗೆ ಕಾಳಜಿ ವಹಿಸಿ ಆ ಹುಡುಗರನ್ನ ಪೋಷಣೆ ಮಾಡ್ತಾರ, ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಎಮೋಷನಲ್ ಬಾಂಡಿಂಗ್ ಇರ್ತೈತೆ. ಸೊ ಮಕ್ಕಳಿಗೆ ಮತ್ತು ತಾಯಿಯ ಗುಣವನ್ನು ಹೊಂದಿರೋರ್ಗೆ ಏನಂತಂದ್ ಹೇಳಿದ್ರೆ ಒಂದು ಎಮೋಷನಲ್ ಬಾಂಡಿಂಗ್ ಇರುತ್ತೆ. ಸೊ ಅದಕ್ಕೋಸ್ಕರ ತುಂಬಾ ಕೇರಿಂಗ್ ಇಂದ ಅವ್ರನ್ನ ಕಲಿಸ್ತಾರ. ಅದಾದ ನಂತರ ಪ್ರಾಪರ್ ಆಗಿರೋ ಒಂದು ಗೈಡೆನ್ಸ್ ಸಿಗುತ್ತ. ಸೊ ಲವ್ ಅಂಡ್ ಅಫೆಕ್ಷನ್ ಅಂತಂದ್ ಹೇಳ್ತೀವಲ್ಲ, ಇವೆರಡು ಇತ್ತುಪ ಅಂತಂದ್ ಹೇಳಿದ್ರ ಲವ್ ಅಂಡ್ ಅಫೆಕ್ಷನ್ ಯಾರ ಹತ್ರ ಇರ್ತೈತೆ? ಓನ್ಲಿ ತಾಯಂದ್ರ ಹತ್ರ, ಮಹಿಳೆಯರ ಹತ್ರ ಇರುತ್ತೆ. ಸೊ ಅದಕ್ಕೋಸ್ಕರ ಆರಾಮಾಗಿ ಅವ್ರು ಕಲಿತಾರ. ಅದಕ್ಕೋಸ್ಕರ ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಇಲ್ಲಿ ಕರೆಕ್ಟ್ ಆಗುತ್ತೆ. ಉಳಿದ ಆಪ್ಷನ್ಸ್ ಗಳೆಲ್ಲ ರಾಂಗ್ ಆಗ್ತಾವ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಕಲಿಕೆಯ ಅತ್ಯುನ್ನತ ಹಂತ ಯಾವುದು ಅಂತಂದ್ ಹೇಳಿ ಕೇಳಿದಾರ. ಹೈಯೆಸ್ಟ್ ಆರ್ಡರ್ ಆಫ್ ಲರ್ನಿಂಗ್ ಯಾವುದು ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರೆ. ನೋಡ್ರಿ, ಚೈನ್ ಲರ್ನಿಂಗ್ ಅಂತಂದ್ ಹೇಳ್ತೀವಿ, ಅದಾದ ನಂತರ ಪ್ರಾಬ್ಲಮ್ ಸಾಲ್ವಿಂಗ್ ಅಂತಂದ್ ಹೇಳ್ತೀವಿ, ಅದಾದ ನಂತರ ನೆಕ್ಸ್ಟ್ ಸ್ಟಿಮ್ಯುಲಸ್ ರೆಸ್ಪಾನ್ಸ್ ಲರ್ನಿಂಗ್ ಅಂತಂದ್ ಹೇಳ್ತೀವಿ, ಆಮೇಲೆ ಕಂಡೀಷನ್ಡ್ ರಿಫ್ಲೆಕ್ಸ್ ಲರ್ನಿಂಗ್ ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ನೋಡ್ರಿ ಯಾವ್ದು ಆನ್ಸರ್ ಆಗತ್ತಂತಂದ್ ಹೇಳಿದ್ರೆ ಇವಾಗಿನ ಸಿಚುವೇಶನ್ಸ್ ಒಳಗಡೆ ಕಲಿಕೆಯ ಅಂದ್ರ ಹೈಯೆಸ್ಟ್ ಆರ್ಡರ್ ಲರ್ನಿಂಗ್ ಯಾವ್ದಂತಂದ್ ಹೇಳಿದ್ರೆ ಪ್ರಾಬ್ಲಮ್ ಸಾಲ್ವಿಂಗ್ ಅಂತಂದ್ ಹೇಳ್ತೀವಿ. ಯಾವ್ದಂತಂದ್ ಹೇಳ್ತೀವಿ? ಆಪ್ಷನ್ ಬಿ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗಿರೋ ಆನ್ಸರ್ ಅಂತಂದ್ ಹೇಳ್ತೀವಿ. ಯಾಕಂತಂದ್ ಹೇಳಿದ್ರೆ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಇತ್ತು ಅಂತಂದ್ ಹೇಳಿದ್ರೆ, ಈಗ ನಾವು ಅರ್ಥ ಮಾಡ್ಕೋಬೇಕಂತಂದ್ ಹೇಳಿದ್ರೆ ಡೇ ಟು ಡೇ ಲೈಫ್ ಅಲ್ಲಿ ಇರುವಂತಹ ಪ್ರಾಬ್ಲಮ್ಸ್ ಗಳನ್ನ ನಾವು ತಗೋಬೇಕು. ಸೊ ಅದನ್ನ ತಗೊಂಡ್ ನಾವು ಫಸ್ಟ್ ಏನ್ ಮಾಡ್ಬೇಕು, ಈಗ ಬ್ಲೂಮ್ಸ್ ಕಲಿಕೆ ಸಿದ್ಧಾಂತ ಅಂತಂದ್ ಹೇಳಿ ಬರುತ್ತಲ್ಲ, ಬ್ಲೂಮ್ಸ್ ಕಲಿಕೆ ಸಿದ್ಧಾಂತ ಅಂತ ಹೇಳಿ ಬರುತ್ತೆ, ಟಾಕ್ಸೋನಾಮಿ ಅಂತ ಹೇಳ್ತೀವಿ. ಬ್ಲೂಮ್ಸ್ ಟಾಕ್ಸೋನಾಮಿ ಅಥವಾ ಬ್ಲೂಮ್ಸ್ ಅವರ ಕಲಿಕೆ ಸಿದ್ಧಾಂತದ ಪ್ರಕಾರ ನಾವು ಪ್ರಾಬ್ಲಮ್ ಸಾಲ್ವ್ ಹೆಂಗ್ ಮಾಡ್ಬೇಕಂತಂದ್ ಹೇಳಿದ್ರೆ ಫಸ್ಟ್ ಆ ಪ್ರಾಬ್ಲಮ್ ಅನ್ನ ರಿಮೆಂಬರ್ ಮಾಡ್ಕೊಬೇಕು. ಪ್ರಾಬ್ಲಮ್ ಅನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ರಿಮೆಂಬರ್ ಮಾಡ್ಕೊಬೇಕು, ಅದನ್ನ ಏನಂತಂದ್ರೆ ನೆನ್ಪಿಟ್ಕೋಬೇಕು, ಅರ್ಥ ಮಾಡ್ಕೊಬೇಕು. ನೆಕ್ಸ್ಟ್ ಏನು ನೆನ್ಪಿಟ್ಕೊಂಡ್ಬಿಟ್ಟು ಏನಂತಂದ್ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬೇಕು. ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅಂಡರ್ಸ್ಟ್ಯಾಂಡಿಂಗ್, ಇದು ಫಸ್ಟ್ ಸ್ಟೇಜ್, ನೆನ್ಪ್ ಮಾಡ್ಕೋಬೇಕು. ಅದಾದ ನಂತರ ಆ ಪ್ರಾಬ್ಲಮ್ ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬೇಕು. ನೆಕ್ಸ್ಟ್ ಏನ್ ಮಾಡ್ಬೇಕು, ಆ ಪ್ರಾಬ್ಲಮ್ ಅನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಅನ್ವಯ ಮಾಡ್ಕೋಬೇಕು. ಅನ್ವಯ ಅಂತಂದ್ ಹೇಳಿದ್ರೆ ಅಪ್ಲೈ ಮಾಡ್ಕೋಬೇಕು, ಅದನ್ನ ಅನ್ವಯ ಮಾಡ್ಕೋಬೇಕಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅದನ್ನ ಅನಾಲಿಸಿಸ್ ಮಾಡ್ಬೇಕು. ಅನಾಲಿಸಿಸ್ ಹೆಂಗ್ ಮಾಡ್ತೀರಿ, ವಿಶ್ಲೇಷಣೆ ಹೆಂಗ್ ಮಾಡ್ತೀರಿ, ಇಲ್ಲಿ ಏನ್ ಬಂದ್ರೆ ಏನಾಗ್ಬೇಕು, ಯಾವ್ದನ್ನ ತಗೊಂಡ್ ಬರ್ಬೇಕು, ಸೊ ಇಲ್ಲಿ ಯಾವ್ದು ಕರೆಕ್ಟ್ ಆಗೈತಿ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅದನ್ನ ಇವ್ಯಾಲ್ಯೂಯೇಷನ್ ಮಾಡ್ಕೋಬೇಕು. ನಮ್ಗೇನ ಐಡಿಯಾಸ್ ಬಂದಿರ್ತಾವಲ್ಲ, ಅನಾಲಿಸಿಸ್ ಮಾಡಿದಾಗ ಐಡಿಯಾಸ್ ಏನ್ ಬಂದಿರ್ತಾವಲ್ಲ, ಯಾವ ಐಡಿಯಾ ಕರೆಕ್ಟ್ ಐತಿ ಇವ್ಯಾಲ್ಯೂಯೇಷನ್ ಮಾಡ್ಕೋಬೇಕು. ಅದಾದ ನಂತರ ಯಾವ್ದು ಇವ್ಯಾಲ್ಯೂಯೇಷನ್ ಮಾಡಿದಾಗ ಯಾವ್ದು ಪ್ರಾಪರ್ ಆಗಿರೋ ಕರೆಕ್ಟ್ ಆಗಿರೋ ಆನ್ಸರ್ ಆಗತ್ತಲ್ಲ, ಆ ಆನ್ಸರ್ ಅನ್ನ ನಾವು ಲಾಸ್ಟ್ ಏನಂತಂದ್ ಹೇಳಿದ್ರೆ ಕ್ರಿಯೇಷನ್ ಮಾಡ್ಕೋಬೇಕು. ಈ ಪ್ರಾಬ್ಲಮ್ ಸಾಲ್ವಿಂಗ್ ಮಾಡ್ಕೋಬೇಕಂತಂದ್ರೆ ನಿಮ್ಗೆ ಕ್ರಿಟಿಕಲ್ ಥಿಂಕಿಂಗ್ ಇರ್ಬೇಕು. ಸುಮ್ನೆ ಏನೋ ಒಂದು ಥಿಂಕ್ ಮಾಡೋದಿಲ್ಲ, ಪ್ರಾಪರ್ ಆಗಿ ಕ್ರಿಟಿಕಲ್ ಥಿಂಕಿಂಗ್ ಮಾಡ್ಬೇಕು, ಅದಕ್ಕೆ ಪ್ರಾಪರ್ ಆಗಿ ರೀಸನ್ ಇರ್ಬೇಕು, ಆಮೇಲೆ ಅದನ್ನ ಅಪ್ಲೈ ಮಾಡ್ಕೋಬೇಕು. ಸೊ ಇಲ್ಲಿ ನಾಲೆಜ್ ಬಾಳ ಅಂದ್ರೆ ಬಾಳ ಇಂಪಾರ್ಟೆಂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಏನಂತಂದ್ ಹೇಳಿದ್ರೆ ಇವಾಗ ನಾವು ಇವಾಗ ನೋಡೋಣ. ಈಗ ಏನಪ್ಪಾ ಅಂತಂದ್ ಹೇಳಿದ್ರೆ ನ್ಯೂಟನ್ ಮೂರನೇ ಲಾ ತಗೊಳ್ರಿ. ನ್ಯೂಟನ್ಸ್ ಏನಪ್ಪಾ ಅಂತಂದ್ ಹೇಳಿದ್ರೆ ಥರ್ಡ್ ಲಾ ಅಂತಂದ್ ಹೇಳ್ತೀವಿ. ಸೊ ಇದು ಹುಡುಗರಿಗೆ ಅರ್ಥ ಆಗಂಗಿಲ್ಲ, ಹುಡುಗರಿಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಅವಾಗ ನಾವೇನ್ ಮಾಡ್ಬೇಕು, ಹೆಂಗ್ ಅದನ್ನ ಸಾಲ್ವ್ ಮಾಡ್ಬೇಕು, ಹೆಂಗ್ ಅರ್ಥ ಮಾಡಿಸ್ಬೇಕು ನ್ಯೂಟನ್ಸ್ ಥರ್ಡ್ ಲಾ ಬಂದಾಗ. ಸೊ ಎಲ್ರು ಏನಪ್ಪಾ ಅಂತಂದ್ ಹೇಳಿದ್ರೆ ಕ್ರಿಕೆಟ್ ಆಡೇ ಇರ್ತಾರ, ಎಲ್ರ ಹತ್ರ ಏನಂತಂದ್ ಹೇಳಿದ್ರೆ ಬಾಲ್ಗಳು ಇರ್ತಾವಲ್ಲ.
ಸೊ ಸಿಂಪಲ್ ಆಗಿ ಆಕ್ಷನ್ ಏನಪ್ಪಾ ಅಂತಂದ್ ಹೇಳಿದ್ರೆ ರಿಯಾಕ್ಷನ್ ಇರುತ್ತೆ ಅಂತಂದ್ ಹೇಳಿ. ಆಕ್ಷನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವಾಗ್ಲೂ ಅಷ್ಟೇ ಸೇಮ್ ಅಂಡ್ ಅಪೋಸಿಟ್ ರಿಯಾಕ್ಷನ್ ಇರುತ್ತೆ ಅಂತಂದ್ ಹೇಳಿ. ಸೊ ಏನ್ ಮಾಡ್ಕೋಬೇಕು? ಸೊ ಆಕ್ಷನ್ ಅಂಡ್ ರಿಯಾಕ್ಷನ್ ಅದನ್ನೇನು ನಾವು ನೆನ್ಪಿಟ್ಕೊಂಡು ಆಕ್ಷನ್ ಗೆ ರಿಯಾಕ್ಷನ್ ಇರುತ್ತೆ ಅಂತಂದ್ ಹೇಳಿ ಹೇಳ್ಕೊಟ್ವಿ. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು? ಅದನ್ನ ಅನ್ವಯ ಮಾಡ್ಬೇಕು. ಒಂದ್ ಹುಡುಗನ್ನ ಏನಪ್ಪಾ ಅಂತಂದ್ರೆ ಕರೆಸ್ಬೇಕು, ಮುಂದೆ ಕರೆಸ್ಬಿಟ್ಟು ಅವನ ಹತ್ರ ಬಾಲ್ ಕೊಡ್ಬೇಕು. ಗೋಡೆಗೆ ಏನಪ್ಪಾ ಅಂತಂದ್ರೆ ಎಸಿ ಅಂತಂದ್ ಹೇಳ್ಬೇಕು. ಎಷ್ಟು ಜೋರಾಗಿ ಎಸಿತಿ ಅಷ್ಟು ಜೋರಾಗಿ ಬರುತ್ತಲ್ಲ ರಿಟರ್ನ್. ಸೊ ಅದನ್ನ ಅಪ್ಲೈ ಮಾಡ್ಕೊಂಡ ಅದಾದ ನಂತರ ಅವ್ನ್ ಹೇಳೋದು, ಇದೇನಪ್ಪಾ ನೀವ ಇವಾಗ ಗೋಡೆಗೆ ಎಸದಿ ಅಂತಂದ್ ಹೇಳಿದ್ರೆ ಅದು ಆಕ್ಷನ್, ಅದಕ್ ಬಡ್ದ್ ಹಿಂದ್ಗಡೆ ಬಂತು ಅಂತಂದ್ ಹೇಳಿದ್ರೆ ಅದು ರಿಯಾಕ್ಷನ್ ಅಂತಂದ್ ಹೇಳಿ. ಸೊ ನೀನ್ ಎಷ್ಟು same and opposite, same and opposite ಅಂತಂದ್ ಹೇಳ್ಬೇಕು. ಸೇಮ್ ಅಂತಂದ್ ಹೇಳಿದ್ರೆ ಸೊ ನೀನ್ ಎಷ್ಟು ಜೋರಾಗಿ ಹೋಗ್ದಿರ್ತೀಯ ಅಷ್ಟೇ ಜೋರಾಗಿ ಬರುತ್ತೆ ಅದು. ಸೇಮ್ ಅಪೋಸಿಟ್ ಅಂತಂದ್ ಹೇಳಿದ್ರೆ ನೀ ಈ ಡೈರೆಕ್ಷನ್ ಆಗೋದ್ರೆ ರಿಟರ್ನ್ ಈ ತರ ಬರ್ತೈತೆ, ಅಪೋಸಿಟ್ ಡೈರೆಕ್ಷನ್ ದಾಗ ಬರುತ್ತೆ. ಸೊ ಇದು ನ್ಯೂಟನ್ ಥರ್ಡ್ ಲಾ ಅಂತಂದ್ ಹೇಳಿ ಅವ್ರಿಗೇನಪ್ಪಾ ಅಂತಂದ್ ಹೇಳಿದ್ರೆ ಅವ್ರಿಗೆ ಒಂದ್ಸರಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕರೆಕ್ಟ್ ಆಗಿ ಕೊಟ್ಬಿಡ್ಬೇಕು. ಅಂದ್ರೆ ಪ್ರಾಯೋಗಿಕವಾಗಿ ಅಪ್ಲೈ ಮಾಡಿ ಏನಪ್ಪಾ ಅಂತಂದ್ ಹೇಳಿದ್ರೆ ನೋಡ್ರಿ ಅಂತಂದ್ ಹೇಳಿದ್ರೆ ಆಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಓಕೆ ಇದು ನ್ಯೂಟನ್ಸ್ ಥರ್ಡ್ ಲಾ ಅಂತಂದ್ ಹೇಳಿ. ಕ್ಲಿಯರ್? ಎಸ್, ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬೋಧನೆಯನ್ನ ವೃತ್ತಿಯಾಗಿ ಒಬ್ಬನು ಆನಂದಿಸುವುದು ಯಾವಾಗ ಅಂತಂದ್ ಹೇಳಿ. ಒಬ್ಬ ಟೀಚರು ಸೊ ಅವನ್ ಮಾಡುವಂತಹ ಬೋಧನೆಯನ್ನ ವೃತ್ತಿಯಾಗಿ ಅವನ್ ಯಾವಾಗ ಆನಂದಿಸ್ತಾನ, ಯಾವಾಗ ಎಂಜಾಯ್ ಮಾಡ್ತಾನ ಅವ್ನ ಪ್ರೊಫೆಷನ್ ಅಂತಂದ್ ಕೇಳಿದ್ರೆ ಅಂತಂದ್ ಹೇಳಿದ್ರೆ, ಸೊ ಬೆಸ್ಟ್ ಎಕ್ಸಾಂಪಲ್ ನಾವು ಎಲಿಮಿನೇಷನ್ ಮಾಡೋಣ. ವಿದ್ಯಾರ್ಥಿಗಳ ಮೇಲೆ ನಿಯಂತ್ರಣ ಹೊಂದಿದಾಗ ನೀವು ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಕ್ಲಾಸ್ ಒಳಗಡೆ ಎಲ್ಲಾ ಹುಡುಗರ್ನ ನೀವು ಕಂಟ್ರೋಲ್ ಮಾಡ್ತೀರ ಅಂತಂದ್ ಹೇಳಿದ್ರೆ ಆಗಂಗಿಲ್ಲ. ಸೊ ಆಪ್ಷನ್ 1 ಏನಂತಂದ್ ಹೇಳಿದ್ರೆ ಆಗಂಗಿಲ್ಲ. ಯಾಕೆ ಹೇಳ್ರಿ? ಸೊ ನೀವ್ ಎಷ್ಟಂತ ಕಂಟ್ರೋಲ್ ಮಾಡ್ತೀರಿ, ಎಷ್ಟ್ ದಿನ ಅಂತ ಕಂಟ್ರೋಲ್ ಮಾಡ್ತೀರಿ, ಆಗಂಗಿಲ್ಲ. ಸೊ ಅಲ್ಲಿ ಯಾವನೋ ಒಬ್ಬನ್ ಕಿಡಿಗೇಡಿ ಇರ್ತಾನ, ಅವ್ನ್ ಏನೋ ಪ್ರಾಬ್ಲಮ್ ಮಾಡ್ತಾನ. ಅದಾದ ನಂತರ ನೆಕ್ಸ್ಟ್ ಸಹೋದ್ಯೋಗಿಗಳಿಗಿಂತ ಹೆಚ್ಚು ಅರ್ಹತೆ ಹೊಂದಿದಾಗ ನಿಮ್ ಕೋ ಟೀಚರ್ಸ್ ಇರ್ತಾರಲ್ಲ, ನಿಮ್ ಜೊತೆ ಕೊಲೀಗ್ಸ್ ಇರ್ತಾರಲ್ಲ, ನಿಮ್ ಜೊತೆ ಟೀಚ್ ಮಾಡುವಂತ ಒಂದು ಟೀಮ್ ಇರುತ್ತಲ್ಲ, ಸೊ ಅವ್ರ ಜೊತೆ ನೀವು ಅವ್ರಿಗಿಂತ ಜಾಸ್ತಿ ನಾಲೆಜ್ ಇತ್ತು ಅಂತಂದ್ ಹೇಳಿದ್ರೆ ಆಗ್ತೈತೇನ? ಆಗಂಗಿಲ್ಲ. ಅದಾದ ನಂತರ ಮೇಲ್ದರ್ಜೆ ಅಧಿಕಾರಿಗಳಿಗೆ ಹತ್ತಿರವಿದ್ದಾಗ ಇದು ಆಗಂಗಿಲ್ಲ. ಆಪ್ಷನ್ ಬಿ ನೋಡ್ರಿ, ವಿದ್ಯಾರ್ಥಿಗಳಿಂದ ಗೌರವ ಪಡೆದಾಗ. ಸೊ ವಿದ್ಯಾರ್ಥಿಗಳಿಂದ ಏನಪ್ಪಾ ಅಂತಂದ್ ಹೇಳಿದ್ರೆ ಗೌರವ ಪಡಿಬೇಕು, ಅದು ಆಟೋಮೆಟಿಕ್ ಆಗಿ ಬರ್ಬೇಕು. ಇವಾಗ ನಾನು ಟೀಚರ್ ಅದನಿ, ಸೊ ನೀವು ಇವಾಗ ಏನಪ್ಪಾ ಅಂತಂದ್ ಹೇಳಿದ್ರೆ ನನಗ್ ನಾಲೆಜ್ ಐತಾ, ನಾನು ಎಲ್ಲಾನು ಹೇಳ್ಕೊಡ್ತಿದೀನಿ ಅಂತಂದ್ ಹೇಳಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಓಕೆ ಇವ್ರು ಬೆಸ್ಟ್ ಟೀಚರ್ ನಮ್ಗೆಲ್ಲ ಹೇಳ್ಕೊಡ್ತಾರ ಅಂತಂದ್ ಹೇಳಿ ಈ ನೀವೇನ್ ಮಾಡ್ತೀರಿ, ಇಷ್ಟ ಪಡ್ತೀರಿ. ಅವಾಗ ನನಗೇನ್ ಅನ್ಸುತ್ತೆ, ಓ ನಾನ್ ಈ ಕ್ಲಾಸಸ್ ಗಳನ್ನ ಹೇಳ್ಕೊಡ್ಬೇಕು, ಎಷ್ಟೋ ಜನರಿಗೆ ಯೂಸ್ ಆಗ್ತಿದೆ ಅಂತಂದ್ ಹೇಳ್ಬಿಟ್ಟು ನಾನ್ ಅವಾಗ ಏನ್ ಮಾಡ್ತೀನಿ, ಹ್ಯಾಪಿ ಕ್ಲಾಸ್ ಮಾಡ್ತೀನಲ್ಲ, ಸಿಂಪಲ್. ಸೊ ಇಲ್ಲಿ ಏನಾಗತ್ತಂತಂದ್ ಹೇಳಿದ್ರೆ ಒಬ್ಬ ಟೀಚರ್ ಇದ್ದ ಅಂತಂದ್ ಹೇಳಿದ್ರೆ ಆ ಟೀಚರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅವನ್ಗೆ ನಾಲೆಜ್ ಇರ್ಬೇಕು. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಎಲ್ರ ಜೊತೆ ಫೇರ್ ಆಗಿರ್ಬೇಕು. ಸೊ ಒಬ್ಬನ ಹೆಚ್ಚು ಒಬ್ಬನ್ ಕಮ್ಮಿ ಮಾಡೋಂಗಿಲ್ಲ, ಎಲ್ರಿಗೂ ಏನಪ್ಪಾ ಅಂತಂದ್ ಹೇಳಿದ್ರೆ ಫೇರ್ ಆಗಿರ್ಬೇಕು. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಅವರು ಗೌರವ ಅಂದ್ರೆ ನಾರ್ಮಲ್ ಆಗಿ ಎಲ್ಲಾ ಹುಡುಗರನ್ನ ಯಾವ ರೀತಿಯಿಂದ ನೋಡ್ಕೊಬೇಕು, ಒಂದೇ ಅಂತ ನೋಡ್ಕೋಬೇಕು, ಎಲ್ರನ್ನೂ ಪ್ರಾಪರ್ ಆಗಿ ಕೇರ್ ಮಾಡ್ಬೇಕು, ಆಮೇಲೆ ಎಲ್ರನ್ನೂ ಮೋಟಿವೇಟ್ ಮಾಡ್ಬೇಕು. ಅದಾದ ನಂತರ ರಿವಾರ್ಡ್ ಅನ್ನ ಕೊಡ್ತಾ ಇರಬೇಕು. ಕ್ಲಾಸ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಟೀಚಿಂಗ್ ಅನ್ನ ಫುಲ್ ಜೋಶ್ ಆಗಿ ಮಾಡ್ತಿರ್ಬೇಕು. ಸೊ ಈ ತರ ಎಂತಂದ್ರೆ ಈ ಕಡೆ ಫನ್ನು ಇರಬೇಕು, ಅದಾದ ನಂತರ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಟೀಚಿಂಗ್ ಇರಬೇಕು. ಸೊ ಇಂಥ ಒಬ್ಬ ಟೀಚರ್ನ ನಾವೇನಪ್ಪಾ ಅಂತಂದ್ ಹೇಳಿದ್ರೆ ಲೈಕ್ ಮಾಡ್ತೀವಿ. ಆ ಟೀಚರ್ ಏನಂತಂದ್ ಹೇಳಿದ್ರೆ ನಮಗ್ ಬೆಸ್ಟ್ ಟೀಚರ್ ಆಗಿರ್ತಾರೆ, ಕರೆಕ್ಟಾ? ಸೊ ಆ ಬೆಸ್ಟ್ ಟೀಚರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಯಾವಾಗೂ ಟೀಚಿಂಗ್ ಮಾಡೋದನ್ನ ಅವ್ರು ಫುಲ್ ಏನಪ್ಪಾ ಅಂತಂದ್ ಹೇಳಿದ್ರೆ ಎಂಜಾಯ್ ಮಾಡ್ತಿರ್ತಾರೆ. ಎಲ್ರಿಗೂ ಪ್ರತಿಯೊಬ್ಬರಿಗೂ ಬೆಸ್ಟ್ ಟೀಚರ್ ಇರ್ತಾರಲ್ಲ. ಸೊ ಅದು ಏನಂತಂದ್ರೆ ವಿದ್ಯಾರ್ಥಿಗಳಿಂದ ಗೌರವ ಪಡೆದಾಗ ಏನಪ್ಪಾ ಅಂತಂದ್ ಹೇಳಿದ್ರೆ ಒಬ್ಬ ಟೀಚರ್ ತುಂಬಾ ಹುಮ್ಮಸ್ಸಿಂದ ಅಂತಂದ್ ಹೇಳ್ತೀವಲ್ಲ, ಸೊ ಆ ತರ ಕೆಲಸ ಮಾಡ್ತಾರ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಎಸ್, ಇಲ್ಲಿ ನೋಡ್ರಿ, ಒಂದು ಚಾರ್ಟು ಅಥವಾ ಒಂದು ಚಿತ್ರ ಏನಪ್ಪಾ ಅಂತಂದ್ರೆ 1000 ಮಾತುಗಳಿಗಿಂತ ಹೆಚ್ಚು ಹೇಳುತ್ತದೆ. ಇದ್ರ ಅರ್ಥ ಏನು ಅಂತಂದ್ ಹೇಳಿ ಕ್ವಶನ್ ನ ಕೇಳಿದ್ರು. ಒಂದು ಚಾರ್ಟ್ ಆಗಿರ್ಬೋದು, ಒಂದು ಚಿತ್ರ ಆಗಿರ್ಬೋದು. So diagram speaks more than 1000 words ಅಂತಂದ ಹೇಳಿ ಯಾಕೆ ಹೇಳ್ತೀವಿ ಇದನ್ನ? ಹಿಂಗಂತಂದ್ ಹೇಳಿದ್ರೆ ಹೇಳ್ತಾರಲ್ಲ, ಹಿರಿಯರು ಹೇಳ್ತಾರಲ್ಲ, ಒಂದು ಯಾವ್ದೋ ಒಂದು ದೃಶ್ಯ ಆಗಿರ್ಬೋದು, ಏನಾಗಿರ್ಬೋದು, 1000 ಮಾತುಗಳಿಂದ ಜಾಸ್ತಿ ಇರ್ತೈತಿ, ತೂಕ ಜಾಸ್ತಿ ಇರ್ತೈತಿ ಅಂತಂದ್ ಹೇಳಿ. ಸೊ ಯಾಕಂತಂದ್ ಹೇಳಿದ್ರೆ ಬೋಧನೆಯಲ್ಲಿ ಚಿತ್ರ ಅಥವಾ ಚಾರ್ಟ್ ಗಳನ್ನ ಟೀಚರ್ಸ್ ಗಳು ಬಳಸ್ಬೇಕಂತಂದ್ ಹೇಳಿ ಆಪ್ಷನ್ ಎ ಕರೆಕ್ಟ್ ಆಗತ್ತೆ. ಸೊ ತರಗತಿಯಲ್ಲಿ ಕಂಟಿನ್ಯೂಸ್ ಆಗಿ ಮಾತಾಡ್ಕೋತ್ಕೊಂಡಿರ್ಬಾರ್ದು. ಸೊ ಅದಾದ ನಂತರ ನೆಕ್ಸ್ಟ್ ಈ ತರ ಮಾಡಕೈತಂತಂದ್ ಹೇಳಿದ್ರೆ ಪ್ರಾಪರ್ ಆಗಿ ಕ್ಲಾಸ್ ಆಗಂಗಿಲ್ಲ. ಅದಾದ ನಂತರ ನೆಕ್ಸ್ಟ್ ಬೋಧನಾ ಸಾಧನಗಳನ್ನ ಯೂಸ್ ಮಾಡ್ಬೇಕು, ಅದೇನ ಪ್ರಾಪರ್ ಆಗಿ ಬರಂಗಿಲ್ಲ. ಬಟ್ ಆದ್ರೆ ಏನಂತಂದ್ ಹೇಳಿದ್ರೆ ಚಾರ್ಟ್ ಗಳನ್ನ ಬಳಸ್ಬೇಕು. ಫಾರ್ ಎಕ್ಸಾಂಪಲ್ ನಾನು ಹೇಳ್ಕೊಡ್ತೇನೆ ನೋಡ್ರಿ, ಇವಾಗ ನಾವ್ ಆಗ್ಲೇ ಒಂದ್ ಹೇಳಿದ್ವಲ್ಲ, ಡುವೆಲ್ ಕೋಡಿಂಗ್ ಥಿಯರಿ ಪ್ರಕಾರ, ಡುವೆಲ್ ಕೋಡಿಂಗ್ ಥಿಯರಿ ಪ್ರಕಾರ ಏನೇನ್ ಇರ್ಬೇಕಂತ ಹೇಳ್ದಾನೆ. ಒಂದೇನಪ್ಪಾ ಅಂತಂದ್ ಹೇಳಿದ್ರೆ ದೃಶ್ಯಗಳಿರ್ಬೇಕು, ಅಂದ್ರೆ ಚಿತ್ರಗಳಿರ್ಬೇಕು. ಅದಾದ ನಂತರ ಇನ್ನೊಂದೇನಪ್ಪಾ ಅಂತಂದ್ ಹೇಳಿದ್ರೆ ಮೌಖಿಕವಾಗಿ ನಾನು ಹೇಳ್ತಾ ಇರ್ಬೇಕು. ಸೊ ಇವಾಗ ನಾನು ಫಾರ್ ಎಕ್ಸಾಂಪಲ್ ಯಾವ ತರ ಅಂತಂದ್ ಹೇಳ್ತೀನಿ ನೋಡ್ರಿ, ಡುವೆಲ್ ಕೋಡಿಂಗ್ ಥಿಯರಿನ ಜಲಚಕ್ರ ಅಂತಂದ್ ಹೇಳಿ ಬರುತ್ತೆ. ಜಲಚಕ್ರ ಎಲ್ರಿಗೂ ಏನಪ್ಪಾ ಅಂತಂದ್ ಹೇಳಿದ್ರೆ ಜಲಚಕ್ರ ಗೊತ್ತಿರ್ತೈತೆ. ಈಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನೋಡ್ರಿ, ಇದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ದೊಡ್ಡ ಸಮುದ್ರ ಅನ್ಕೊಳ್ರಿ. ಈ ಸಮುದ್ರದಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ನೀರ್ ಇರುತ್ತೆ. ಸಮುದ್ರದಲ್ಲಿ ಏನಪ್ಪಾ ಅಂತಂದ್ರೆ ನೀರ್ ಇರುತ್ತೆ, ಈ ಕಡೆ ಬೆಟ್ಟ ಗುಡ್ಡಗಳು ಇರ್ತಾವ ಅಂತ ಅನ್ಕೊಳ್ರಿ. ಸೊ ಇಲ್ಲಿ ನೀರೇನಪ್ಪಾ ಅಂತಂದ್ ಹೇಳಿದ್ರೆ ಸೂರ್ಯನ ಬಿಸಿಲಿನಿಂದ ಏನಪ್ಪಾ ಅಂತಂದ್ ಹೇಳಿದ್ರೆ ಇಲ್ಲಿರೋ ನೀರ್ ಏನಂತಂದ್ ಹೇಳಿದ್ರೆ ಆವಿಯಾಗತ್ತ. ಎಸ್, ಫಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಆವಿ ಆಗತ್ತ. ಅದಾದ ನಂತರ ಮೇಲ್ಗಡೆ ಹೋದ ನಂತರ ಏನಂತಂದ್ ಹೇಳಿದ್ರೆ ಅದು ಮೋಡಗಳಾಗಿ ಏನಂತಂದ್ ಹೇಳಿದ್ರೆ ಕನ್ವರ್ಟ್ ಆಗತ್ತ. ಮೋಡಗಳಾಗಿ ಕನ್ವರ್ಟ್ ಆಗಿ ಏನಂತಂದ್ ಹೇಳಿದ್ರೆ ನೆಕ್ಸ್ಟ್ ಒಂದು ಕೆಲವು ಪ್ರದೇಶಗಳಲ್ಲಿ ಪ್ರೆಷರ್ ಡಿಫರೆನ್ಸ್ ಆಗೋದ್ರಿಂದ, ಟೆಂಪರೇಚರ್ ಡಿಫರೆನ್ಸ್ ಆಗೋದ್ರಿಂದ ಏನಾಗತ್ತ, ಮಳೆಯಾಗಿ ಕನ್ವರ್ಟ್ ಆಗತ್ತ, ಮಳೆ ಬೀಳುತ್ತ. ನೋಡ್ರಿ, ಆವಿ ಆಗತ್ತ, ಮೋಡಗಳಾಗಿ ಕನ್ವರ್ಟ್ ಆಗತ್ತ, ಅದಾದ ನಂತರ ಮಳೆ ಆಗತ್ತ. ಇವಕ್ಕೆಲ್ಲದಕ್ಕೂ ಏನಂತಂದ್ ಹೇಳಿದ್ರೆ ಒಂದೊಂದು ಹೆಸರಿದಾವ. ಆ ಹೆಸರುಗಳು ಏನೇನ್ ಬರ್ತಾವ ಅಂತಂದ್ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಆವಿ ಆಗೋದನ್ನ ಇವಾಪರೇಷನ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ಮೋಡಗಳಾಗೋದನ್ನ ನಾವು ಕಂಡೆನ್ಸೇಷನ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ಮಳೆ ಆಗೋದನ್ನ ನಾವು ಪ್ರೆಸಿಪಿಟೇಷನ್ ಅಂತಂದ್ ಹೇಳ್ತೀವಿ. ಸೊ ಈ ತರ ಈ ಮೂರು, ಸೊ ಇವಾಪರೇಷನ್, ನೆಕ್ಸ್ಟ್ ಕಂಡೆನ್ಸೇಷನ್, ಅದಾದ ನಂತರ ಪ್ರೆಸಿಪಿಟೇಷನ್ ಅಂತಂದ್ ಹೇಳಿ.
ಆವಿಯಾಗುವಿಕೆ, ಆಮೇಲೆ ಘನೀಕರಿಸುವಿಕೆ, ಅದಾದ ನಂತರ ಮಳೆಯಾಗುವಿಕೆ. ಈ ಒಂದು ಸೈಕಲ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಈ ನೀರ್ ಹರಿದ್ ಮತ್ತೆ ಎಲ್ಲಿ ಬರುತ್ತೆ? ಸಮುದ್ರಕ್ಕೆ ಬರುತ್ತೆ. ಇದೊಂದನ್ನ ನಾವು ಜಲಚಕ್ರ ಅಂತಂತ ಹೇಳ್ತೀವಿ. ಸೊ ಇಷ್ಟು ನೀವು ಡಯಾಗ್ರಾಮೆಟಿಕ್ ಆಗಿ ಆಮೇಲೆ ಎಕ್ಸ್ಪ್ಲೈನ್ ಮಾಡಿದ್ರಿ ಅಂತಂದ ಹೇಳಿದ್ರೆ ಮೌಖಿಕವಾಗಿ ಎಲ್ರಿಗೂ ಈಸಿಯಾಗಿ ಅರ್ಥ ಆಗತ್ತೆ. ಸೊ ಇದೇ ರೀತಿಯಾಗಿ ಏನಂತಂದ ಹೇಳಿದ್ರೆ ಕ್ಲಾಸಸ್ಗಳು ಎಲ್ರದ್ದು ಇರ್ಬೇಕಾಗತ್ತೆ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ದೃಷ್ಟಿಹೀನ ವಿದ್ಯಾರ್ಥಿಯನ್ನ ಸಾಮಾನ್ಯ ವಿದ್ಯಾರ್ಥಿಗಳೊಂದಿಗೆ ಬೋಧಿಸುವ ಅವಕಾಶ ಸಿಕ್ತು ಅಂತಂದ ಹೇಳಿದ್ರೆ ನೀವು ಯಾವ ರೀತಿ ವರ್ತನೆ ಮಾಡ್ತೀರಿ ಅಂತಂದ ಹೇಳಿ ಕ್ವಶನ್ ಬಂದೈತೆ. ಸೊ ಇಲ್ಲಿ ನೋಡ್ರಿ, ನೀವೇನ್ ಮಾಡ್ತೀವಿ? ಸೊ ನಾವೇನ್ ಮಾಡ್ತೀವ್ರಿ ಸರ, ಹೆಚ್ಚುವರಿ ಗಮನ ಕೊಡಂಗಿಲ್ಲ ಅವ್ನ ಕಡೆ. ಏನಂತಂದ್ರೆ ಕಾನ್ಸಂಟ್ರೇಷನ್ ಅಟೆನ್ಷನ್ ಕೊಡಂಗಿಲ್ಲ ನಾವು. ಏಕೆಂತಂದ ಹೇಳಿದ್ರೆ ಉಳ್ದ ಬಹಳ ಜನ ಇರ್ತಾರ ಅಂತಂದ ಹೇಳಿ ಹಿಂಗ್ ಮಾಡಿದ್ರೆ ನಡಿತೈತೇನೆ? ನಾವಾಗ ಹೇಳ ಎಲ್ಲಾ ಹುಡುಗರನ್ನ ಕರೆಕ್ಟ್ ಆಗಿ ನೋಡ್ಕೋಬೇಕಂತಂದ ಹೇಳಿ. ಸೊ ಆಪ್ಷನ್ ಎ ಬರಂಗಿಲ್ಲ. ತರಗತಿಯಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ ಸಹಾನುಭೂತಿಯಿಂದ ಸಿಂಪೆಥೆಟಿಕಲಿ ನೋಡ್ಕೊಳ್ಳೋದು, ಎಲ್ರಿಗೂ ಸಹಾನುಭೂತಿ ಅದು ಬರಂಗಿಲ್ಲ. ಆತರ ಇರೋಕ ಹೋಗ್ಬಾರ್ದು, ಸಹಾನುಭೂತಿ ಎಲ್ಲ ಇರಂಗಿಲ್ಲ. ಎಲ್ರಿಗೂ ಏನಂತಂದ್ರೆ ಈಕ್ವಲಿ ಸಪೋರ್ಟ್ ಮಾಡ್ಬೇಕಷ್ಟ, ಅದೊಂದೇ ಇರ್ಬೇಕು. ಅದಾದ ನಂತರ ನೆಕ್ಸ್ಟ್ ಏನ್ ಹೇಳ್ತೀವಿ ಅಂತಂದ ಹೇಳಿದ್ರೆ ಕುರುಡುತನ ಅವನ ವಿಧಿ ಅಂತಂದ ಹೇಳಿ, ಅವನೇನ ಅವಂದ ಡೆಸ್ಟಿನಿ ಐತೆ, ಅವ್ನ ವಿಧಿ ಐತೆ ಅಂತಂದ್ ಹೇಳ್ಬಿಟ್ಟು ಅವನನ್ನ ಏನಪ್ಪಾ ಅಂತಂದ್ ಹೇಳಿ ಕೇರ್ ಮಾಡಂಗಿಲ್ಲ ಅಂತಂದ್ ಹೇಳಿ. ಸೊ ಇದು ಆಪ್ಷನ್ ಬರಂಗಿಲ್ಲ. ಸೊ ಆಪ್ಷನ್ ಡಿ ಕರೆಕ್ಟ್ ಆಗತ್ತೆ. ಮುಂಭಾಗದಲ್ಲಿ ಕುಳಿತುಕೊಳ್ಳಕ್ ಅವಂಗ ಅವಕಾಶ ಕೊಡ್ಬೇಕು, ಮುಂದೇನಪ್ಪಾ ಅಂತಂದ್ ಹೇಳಿದ್ರೆ ಕೂಡಿಸ್ಬೇಕು. ಅದಾದ ನಂತರ ನೆಕ್ಸ್ಟ್ ಏನ್ ಮಾಡ್ಬೇಕು, ಅವನ್ಗೆ ಅವರು ಈಗ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ರಿಗೆ ಕಣ್ ಕಾಣಿಸಂಗಿಲ್ಲ, ಅವ್ರ ಕಿವಿಯಿಂದ ಕೇಳಿಸ್ಕೊಂತಾರಲ್ಲ, ಅವ್ರಿಗೆ ಅರ್ಥ ಆಗೋಂಗ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗ ಏನಪ್ಪಾ ಅಂತಂದ್ ಹೇಳಿದ್ರೆ ನಾವು ಸ್ಲೋ ಆಗಿ ಅವ್ರಿಗೆ ಏನಂತಂದ್ ಹೇಳಿದ್ರೆ ಎಕ್ಸ್ಪ್ಲನೇಷನ್ ಅನ್ನ ಕೊಡ್ಬೇಕು. ಅವಾಗ ಏನಾಗತ್ತ ಅಂತಂದ್ ಹೇಳಿದ್ರೆ ಸೊ ಅವ್ರು ಪ್ರಾಪರ್ ಆಗಿ ಅರ್ಥ ಆಗತ್ತ. ಸೊ ಕ್ಲಿಯರ್ ಎಲ್ರಿಗೂ? ಸೊ ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಇಲ್ಲಿ ಕರೆಕ್ಟ್ ಆಗತ್ತ. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರ, ಸೊ ಇಲ್ಲಿ ನೀವು ಒಬ್ಬರನ್ನ ನೋಡಿದ್ರಿ ಒಬ್ಬರನ್ನ ನೋಡ್ಲಿಲ್ಲ, ಓನ್ಲಿ ಕಣ್ ಇರೋರ್ಗೆ ಅಷ್ಟೇ ಕರೆಕ್ಟ್ ಆಗಿ ಕಲ್ಸಿದ್ರಿ, ಕಣ್ ಇಲ್ದಾರ ಕಲ್ಸಿಲ್ಲ ಅಂತಂದ್ ಹೇಳಿದ್ರೆ ಅದು ಸಮಗ್ರ ಶಿಕ್ಷಣ ಅಂತಂದ್ ಹೇಳಿ ಬರಂಗಿಲ್ಲ, ಇನ್ಕ್ಲೂಸಿವ್ ಎಜುಕೇಶನ್ ಅಂತಂದ್ ಹೇಳಕ್ ಬರಂಗಿಲ್ಲ. RPWD Act 2016 ಅಂತಂದ್ ಹೇಳ್ತೀವಲ್ಲ, ಸೊ ಸಮಗ್ರ ಶಿಕ್ಷಣವನ್ನ ಕೊಡ್ಬೇಕು, ಎಲ್ರನ್ನೂ ಕರೆಕ್ಟ್ ಆಗಿ ಈಕ್ವಿಟೇಬಲ್ ಸಪೋರ್ಟ್ ಅನ್ನ ಕೊಡ್ಬೇಕು. ನೀವು ಒಬ್ಬರನ್ನ ಹೆಚ್ಚು ಒಬ್ಬರನ್ನ ಕಮ್ಮಿ ಮಾಡಿದ್ರೆ ಅಂತಂದ್ ಹೇಳಿದ್ರೆ ಏನಂತಂದ್ ಹೇಳ್ತೀವಿ, ಡಿಸ್ಕ್ರಿಮಿನೇಷನ್ ಆಗತ್ತ ಅದು. ಸೊ ಅದಕ್ಕೋಸ್ಕರ ಎಲ್ರನ್ನೂ ಕರೆಕ್ಟ್ ಆಗಿ ನೋಡ್ಕೊಬೇಕು. ಸೊ ಇಲ್ಲಿ ದೃಷ್ಟಿಹೀನ ಇದ್ರು ಅಂತಂದ್ ಹೇಳಿದ್ರೆ ಅವ್ರಿಗೆ ಏನೇನ್ ಯೂಸ್ ಮಾಡ್ಬೇಕು? ಸೊ ಅವ್ರಿಗೇನಪ್ಪಾ ಅಂತಂದ್ ಹೇಳಿದ್ರೆ ಆಡಿಯೋ ಪುಸ್ತಕಗಳು ಬರ್ತಾವ, ಅದಾದ ನಂತರ ಸ್ಪರ್ಶ ರೇಖಾ ಚಿತ್ರಗಳಂತಂದ್ ಹೇಳಿ ಬರ್ತಾವ, ಆಮೇಲೆ ಸ್ಕ್ರೀನ್ ರೀಡರ್ ಸಾಫ್ಟ್ವೇರ್ ಗಳಂತ ಬರ್ತಾವ, ಸ್ಕೂಲಲ್ಲಿ ಅವೆಲ್ಲ ಇರ್ಬೇಕು. ಸೊ ಅದಕ್ಕೆ ಏನಂತಂದ್ ಹೇಳಿದ್ರೆ ಕರೆಕ್ಟ್ ಆಗಿರೋ ಒಂದು ಸಮಗ್ರ ಶಿಕ್ಷಣ ಅಂತಂದ್ ಹೇಳ್ತೀವಿ. ಸೊ ನೆಕ್ಸ್ಟ್ ಕ್ವಶನ್ ಅನ್ನ ನೋಡೋಣ ನೋಡ್ರಿ, ಉತ್ತಮ ಸಾಧನೆ ಪರೀಕ್ಷೆಯ ಲಕ್ಷಣವಲ್ಲದ್ದು ಯಾವುದು ಅಂತಂದ್ ಹೇಳಿ, ಅಂದ್ರ is not a good achievement test ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ಒಂದ್ ಸ್ವಲ್ಪ ಟ್ರಾನ್ಸ್ಲೇಷನ್ ಏನಾದ್ರು ಮಿಸ್ ಆಗ್ಬೋದು. ಗುಡ್ ಅಚೀವ್ಮೆಂಟ್ ಟೆಸ್ಟ್ ಅಂತಂದ್ ಹೇಳಿ, ಗುಡ್ ಅಚೀವ್ಮೆಂಟ್ ಟೆಸ್ಟ್ ಗೆ ಇದು ಯಾವ್ದು ಕ್ಯಾರೆಕ್ಟರ್ ಅಲ್ಲ ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರ. ಸೊ ಇಲ್ಲಿ ನೋಡ್ರಿ, The achievement test ಅಂತಂದ್ ಹೇಳಿ ಬಂತು ಅಂತಂದ್ರೆ, ಗುಡ್ ಅಚೀವ್ಮೆಂಟ್ ಟೆಸ್ಟ್ ಅಂತ ಬಂತು ಅಂತಂತ ಹೇಳಿದ್ರೆ ಒಂದು ಥೇರಿ ಬರುತ್ತೆ. ಸೊ ಇಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರ್ಬೇಕು ARVO ಅಂತಂದ್ ಹೇಳಿ. ಎ ಅಂತಂದ್ ಹೇಳಿದ್ರೆ ಅಕ್ಯುರಸಿ ಅಂತಂದ್ ಹೇಳ್ತೀವಿ. ಏನಂತ ಹೇಳ್ತೀವಿ? ಅಕ್ಯುರಸಿ, ನಿಖರತೆ ಅಂತಂದ್ ಹೇಳ್ತೀವಿ. ಅದಾದ ನಂತರ ಆರ್ ಅಂತಂದ್ ಹೇಳಿದ್ರೆ ರಿಲಯಬಿಲಿಟಿ. ಸೊ ಆರ್ ಅಂತಂದ್ ಹೇಳಿದ್ರೆ ರಿಲಯಬಿಲಿಟಿ ಅಂತಂದ್ ಹೇಳ್ತೀವಿ. ಅದಾದ ನಂತರ ಸ್ಥಿರತೆ, ರಿಲಯಬಿಲಿಟಿ ಅಂತಂದ್ ಹೇಳಿದ್ರೆ ಸ್ಥಿರತೆ. ಅದಾದ ನಂತರ ನೆಕ್ಸ್ಟ್ ವಿ ಅಂತಂದ್ ಹೇಳಿದ್ರೆ ವ್ಯಾಲಿಡಿಟಿ ಅಂತಂದ್ ಹೇಳ್ತೀವಿ. ವಿ ಅಂತಂದ್ ಹೇಳಿದ್ರೆ ವ್ಯಾಲಿಡಿಟಿ. ಓ ಅಂತಂದ್ ಹೇಳಿದ್ರೆ ಆಬ್ಜೆಕ್ಟಿವಿಟಿ. ಸೊ ಓ ಅಂತಂದ್ ಹೇಳಿದ್ರೆ ಆಬ್ಜೆಕ್ಟಿವಿಟಿ. ಇವೇನಪ್ಪಾ ಅಂತಂದ್ ಹೇಳಿದ್ರೆ ಅದ್ರಲ್ಲಿ ಬರುವಂತ ಕ್ಯಾರೆಕ್ಟರಿಸ್ಟಿಕ್ಸ್ ಗಳಾಗ್ತಾವ ನೋಡ್ರಿ. ರಿಲಯಬಿಲಿಟಿ ಐತಿ, ಆಬ್ಜೆಕ್ಟಿವಿಟಿ ಐತಿ, ವ್ಯಾಲಿಡಿಟಿ ಐತಿ. ಬಟ್ ಅದ್ರ ಆಂಬಿಗ್ವಿಟಿ ಅಂತಂದ್ ಹೇಳಿ ಬರುತ್ತಲ್ಲ, ಅಸ್ಪಷ್ಟತೆ ಅಂತಂದ್ ಹೇಳಿ, ಅದು ಬರಂಗಿಲ್ಲ ಇಲ್ಲಿ. ಸೊ ಇವು ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ 4 ಕ್ಯಾರೆಕ್ಟರ್ಸ್ ಬರ್ತಾವ ಗುಡ್ ಅಚೀವ್ಮೆಂಟ್ ಟೆಸ್ಟ್ ಗೆ. ಈಗ ಫಾರ್ ಎಕ್ಸಾಂಪಲ್ ಹೆಂಗಂತಂದ್ ಹೇಳಿದ್ರೆ ಅಕ್ಯುರಸಿ ಇರ್ಬೇಕು. ಸೊ ಅಕ್ಯುರಸಿ ಅಂತಂದ್ ಹೇಳಿದ್ರೆ ಹೆಂಗ್ ಹೇಳ್ತೀವಿ? ಈಗ ನಾವು ಯಾವ್ದಾದ್ರು ಒಂದು ಫಿಸಿಕ್ಸ್ ಅಂತ ತಗೊಂಡ್ವಿ ಅಂತಂದ್ರೆ ಫಿಸಿಕ್ಸ್ ಬಗ್ಗೆನೇ ಇರ್ಬೇಕು, ಕೆಮಿಸ್ಟ್ರಿ ಅಂತ ತಗೊಂಡ್ರೆ ಕೆಮಿಸ್ಟ್ರಿ ಬಗ್ಗೆನೇ ಇರ್ಬೇಕು ಎಕ್ಸ್ಪ್ಲನೇಷನ್. ಬೇರೆ ಬೇರೆ ಏನಪ್ಪಾ ಅಂತಂದ್ರೆ ಮಿಕ್ಸ್ ಆಗಬಾರ್ದು. ಸೊ ಪ್ರಾಪರ್ ಅಕ್ಯುರಸಿ ಆಗಿರ್ಬೇಕು. ಅದಾದ ನಂತರ ರಿಲಯಬಿಲಿಟಿ ಅಥವಾ ಕನ್ಸಿಸ್ಟೆನ್ಸಿ ಅಂತಂದ್ ಹೇಳ್ತೀವಲ್ಲ, ಈಗ ಒಬ್ಬ ಸೇಮ್ ಸ್ಟೂಡೆಂಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಟೆಸ್ಟ್ ಅಲ್ಲಿ ಒಂದ್ ಮಾರ್ಕ್ಸ್ ತಗೊಂಡಿರ್ತಾನ, ಅದಾದ ನಂತರ ರೀಟೆಸ್ಟ್ ಮಾಡಿದ್ರು ಕೂಡ ಸೇಮ್ ರಿಸಲ್ಟ್ ಬರ್ಬೇಕಲ್ಲ, ಅದಕ್ಕಿಂತ ಜಾಸ್ತಿ ಬರ್ಬೇಕು ಹೊರತು ಕಡಿಮೆ ಬರಬಾರ್ದು. ಸೊ ರಿಲಯಬಿಲಿಟಿ, ಕನ್ಸಿಸ್ಟೆನ್ಸಿ ಅಂತಂದ್ ಹೇಳ್ತೀವಿ. ಅದಾದ ನಂತರ ಇನ್ನೊಂದ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ಇವಾಗ ಆಬ್ಜೆಕ್ಟಿವಿಟಿ ಅಂತಂದ್ ಹೇಳಿದ್ರೆ ಬಯಾಸ್ ಮಾಡಂಗಿಲ್ಲ, ಆ ಸ್ಟೂಡೆಂಟ್ ಹಂಗೆ ಈ ಸ್ಟೂಡೆಂಟ್ ಹಂಗೆ ಅಂತಂದ್ ಹೇಳ್ಬಿಟ್ಟು ಆಬ್ಜೆಕ್ಟಿವಿಟಿ ಅಂತಂದ್ ಹೇಳಿದ್ರೆ ನೋ ಪರ್ಸನಲ್ ಬಯಾಸ್ ಅಂತಂದ್ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೋಡ್ರಿ, ಈಗ ಯಾರಾದ್ರೂ ಒಬ್ರು ಫಿಸಿಕ್ಸ್ ಟೀಚರ್ ಇದಾರೆ ಅಂತಂದ್ ಹೇಳಿದ್ರೆ, ಸೊ what is speed ಅಂತಂದ್ ಹೇಳಿ, what is speed ಅಂತಂದ್ ಹೇಳಿ ಒಂದು ಕ್ವಶನ್ ಬರುತ್ತೆ ಎಕ್ಸಾಮ್ ಅಲ್ಲಿ, what is speed. So ಇದೇನಪ್ಪಾ ಅಂತಂದ್ರೆ ತುಂಬಾ ಜನರಲ್ ಆಗಿ ಕ್ವಶನ್ ಆಯ್ತು. ಅದನ್ನ ನಾವೇನಂತ ಹೇಳಿ ಕ್ವಶನ್ ಕೊಡ್ಬೇಕಂದ್ರ what is speed and explain with a formula ಅಂತಂದ್ ಹೇಳಿ, ಎಕ್ಸ್ಪ್ಲೇನ್ ವಿತ್ ಅ ಫಾರ್ಮುಲಾ ಅಂತಂದ್ ಹೇಳಿದ್ರೆ ಓಕೆ, ಇದು ಫಿಸಿಕ್ಸ್ ಒಳಗಡೆ ಬರುತ್ತೆ, ನಮಗೆ ಸ್ಪೀಡ್ ಫಾರ್ಮುಲಾ ಗೊತ್ತು, ಅದಾದ ನಂತರ ಎಕ್ಸ್ಪ್ಲೇನ್ ಮಾಡೋಕು ಪ್ರಾಪರ್ ಅಂದ್ರೆ ಕ್ಲಿಯರ್ ಆಗಿರೋ ಒಂದೇನಪ್ಪಾ ಅಂತಂದ್ರೆ ಕ್ವಶನ್ ಸಿಕ್ಬಿಡತ್ತೆ ಹುಡುಗರಿಗೆ. ಸೊ ಜನರಲ್ ಆಗಿ ಏನಪ್ಪಾ ಅಂತಂದ್ರೆ ಕ್ವಶನ್ಸ್ ಗಳು ಇರಬಾರ್ದು, ಯಾಕಂತಂದ್ ಹೇಳಿದ್ರೆ ಬುಕ್ ಅಲ್ಲಿ ಆಲ್ರೆಡಿ ಕೊಟ್ಟಿರ್ತಾರೆ ಎಲ್ಲ ಎಕ್ಸ್ಪ್ಲನೇಷನ್. ಸೊ ಅದನ್ನ ಆ ತರ ಏನಪ್ಪಾ ಅಂದ್ರೆ ಕ್ವಶನ್ಸ್ ಗಳನ್ನ ತೆಗಿಬೇಕು ಅಂತಂದ್ ಹೇಳಿ. ಸೊ ಇದು achievement test, good achievement test ಅಂತಂದ್ ಹೇಳಿ ಈ ತರ ಬರ್ತೈತೆ 4 ಕ್ಯಾರೆಕ್ಟರಿಸ್ಟಿಕ್ಸ್ ಗಳು. ಸೊ ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರೊಜೆಕ್ಟೆಡ್ ಸಹಾಯಕ ಸಾಧನಕ್ಕೆ ಸೇರುವುದಿಲ್ಲ ಅಂತಂದ್ ಹೇಳಿ. ಸೊ ನೋಡ್ರಿ, ಪ್ರೊಜೆಕ್ಟೆಡ್ ಏಡ್ ಅಂತಂದ್ ಹೇಳ್ಬಿಟ್ಟು, ಸೊ ಇದು ನೋಡ್ರಿ ಏನೇನ್ ಹೇಳ್ತೀವಿ. ಸೊ ಇಲ್ಲಿ ನೋಡ್ರಿ, ಫಸ್ಟ್ ಏನಪ್ಪಾ ಅಂತಂದ್ರೆ ಟೀಚಿಂಗ್ ಏಡ್ಸ್ ಒಳಗಡೆ ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರ ಬೋಧನಾ ಸಾಧನಗಳಲ್ಲಿ ಏನಂತಂದ್ ಹೇಳಿದ್ರೆ ಎರಡ್ ಟೈಪ್ ಬರ್ತಾವ. ಒಂದ್ ಏನಂತಂದ್ ಹೇಳಿದ್ರೆ ಪ್ರೊಜೆಕ್ಟೆಡ್ ಅಂತಂದ್ ಹೇಳ್ತೀವಿ, ಒಂದ್ ಏನ್ ಹೇಳ್ತೀವಿ ಪ್ರೊಜೆಕ್ಟೆಡ್ ಅಂತಂದ್ ಹೇಳ್ತೀವಿ. ಇನ್ನೊಂದ್ ಏನ್ ಹೇಳ್ತೀವಿ ಅಂತಂದ್ ಹೇಳಿದ್ರೆ ನಾನ್ ಪ್ರೊಜೆಕ್ಟೆಡ್ ಅಂತಂದ್ ಹೇಳ್ತೀವಿ. ಪ್ರೊಜೆಕ್ಟೆಡ್ ಅಂತಂದ್ ಹೇಳಿದ್ರೆ ಡೈರೆಕ್ಟ್ ಆಗಿ ಹೇಳ್ತೀವಿ. ನಾನ್ ಪ್ರೊಜೆಕ್ಟೆಡ್ ಅಲ್ಲಿ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಬ್ಲಾಕ್ ಬೋರ್ಡ್ ಬರುತ್ತೆ. ಸೊ ನಾನ್ ಪ್ರೊಜೆಕ್ಟೆಡ್ ಬೋರ್ಡ್ಸ್ ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಬ್ಲಾಕ್ ಬೋರ್ಡ್ ಬರುತ್ತೆ, ಡೈರೆಕ್ಟ್ ಆಗಿ ವಿಸಿಬಲ್ ಇರ್ತಾವ. ಸೊ ನಾನ್ ಪ್ರೊಜೆಕ್ಟೆಡ್ ಏಡ್ಸ್ ಅಂತಂದ್ ಹೇಳಿದ್ರೆ ಅಂದ್ರೆ ಇವಾಗ ನಾನ್ ಪ್ರೊಜೆಕ್ಟೆಡ್ ಸಾಧನಗಳು, ಬೋಧನಾ ಸಾಧನಗಳಂತಂದ್ ಹೇಳಿದ್ರೆ ಅವು ಡೈರೆಕ್ಟ್ ಆಗಿ ವಿಸಿಬಲ್ ಇರ್ತಾವ. ಸೊ ಅಂತವುಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ನಾವು ನಾನ್ ಪ್ರೊಜೆಕ್ಟೆಡ್ ಏಡ್ಸ್ ಅಂತಂದ್ ಹೇಳ್ತೀವಿ. ಪ್ರೊಜೆಕ್ಟೆಡ್ ಅಂತಂದ್ ಹೇಳಿದ್ರೆ ಸೊ ಇದಕ್ಕೆ ಡಿವೈಸ್ ಬೇಕಾಗತ್ತೆ. ಏನಾದ್ರೂ ಒಂದ್ ಏನಪ್ಪಾ ಅಂತಂದ್ ಹೇಳಿದ್ರೆ ಡಿವೈಸ್ ಬೇಕು ಅಥವಾ ಈಗ ಸ್ಕ್ರೀನ್ ಬೇಕಾಗತ್ತೆ ನಾವ್ ಏನಾದ್ರೂ ತೋರ್ಸ್ಬೇಕು ಅಂತಂದ್ ಹೇಳಿದ್ರೆ. ಸೊ ಬ್ಲಾಕ್ ಬೋರ್ಡ್ ಇಲ್ಲಿ ನಾನ್ ಪ್ರೊಜೆಕ್ಟೆಡ್ ಅಂತಂದ್ ಹೇಳಿದ್ರೆ ಇದಕ್ಕೇನ್ ಡಿವೈಸ್ ಏನ್ ಬೇಕಾಗಿಲ್ಲ. ಅದಾದ ನಂತರ ಕರೆಂಟ್ ನೋ ಲೈಟ್ ಬೇಕಾಗಿಲ್ಲ. ಅದಾದ ನಂತರ ಏನೇನೂ ಬೇಕಾಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಈಗ ಇವುಗಳಿಗೆ ಏನಂತ ಕರಿತಾರಪ್ಪ ಅಂತಂದ್ ಹೇಳಿದ್ರ ಪ್ರೊಜೆಕ್ಟೆಡ್ ಏಡ್ಸ್ ಅಂತಂದ್ ಹೇಳ್ತೀವಿ. ಸೊ ಯಾವ್ಯಾವ ಬರ್ತಾವ ಅಂತಂದ್ ಹೇಳಿದ್ರೆ ಇದ್ರಲ್ಲಿ ಒಂದ್ಸರಿ ನೋಡ್ಕೊಂಡ್ಬಿಡ್ರಿ. ಸೊ ಸ್ಲೈಡ್ಸ್ ಗಳಾಗಿರ್ಬೋದು, ನಾವು ಸ್ಲೈಡ್ಸ್ ಗಳನ್ನ ಯೂಸ್ ಮಾಡ್ತೀವಿ. ಅದಾದ ನಂತರ ಫಿಲ್ಮ್ ಸ್ಟ್ರಿಪ್ಸ್ ಗಳಂತಂದ್ ಹೇಳ್ತೀವಿ. ಸಣ್ಣ ಸಣ್ಣ ಏನಪ್ಪಾ ಅಂತಂದ್ರೆ ವಿಡಿಯೋ ತುಣುಕುಗಳಾಗಿರ್ಬೋದು, ಓವರ್ ಹೆಡ್ ಪ್ರೊಜೆಕ್ಟರ್ಸ್ ಅಂತಂದ್ ಹೇಳಿ ನಾವ್ ಇವಾಗ ಅದು ನೀವು ನೋಡಿರ್ಬೋದು. ಕೆಲವೊಂದು ಸೈನ್ಸ್ ಎಕ್ಸ್ಪೆರಿಮೆಂಟ್ ಗಳಾಗಿರ್ಬೋದು ಅಥವಾ ಸೈನ್ಸ್ ಏನಾದ್ರೂ ಒಂದು ವಿಡಿಯೋಸ್ ಗಳಿತ್ತು ಅಂತಂದ್ ಹೇಳಿದ್ರೆ ಸ್ಕೂಲ್ ಒಳಗಡೆ ಪ್ರೊಜೆಕ್ಟರ್ಸ್ ಗಳನ್ನ ಹಾಕ್ಬಿಟ್ಟು ಏನಂತಂದ್ ಹೇಳಿದ್ರೆ ತೋರಿಸ್ತಾರೆ. ಈಗ ನೀವು ಇಲ್ಲಿ ವಿಡಿಯೋ ಇದು ನೋಡ್ತಿರ್ಬೋದು. ಈ ತರ ಏನಪ್ಪಾ ಅಂತಂದ್ ಹೇಳಿದ್ರೆ ಪ್ರೊಜೆಕ್ಟರ್ಸ್ ಗಳನ್ನ ಹಾಕ್ಬಿಟ್ಟು ನಮಗ ತೋರಿಸ್ತಿರ್ತಾರೆ. ಇವನ್ ಮೂವಿ ಕೂಡ ತೋರಿಸಿರ್ತಾರಲ್ರೋ. ಇವಾಗ ಹೆಂಗಂತಂದ್ ಹೇಳಿದ್ರೆ ಪ್ರೈಮರಿ ಒಳಗಡೆ ಒಂದೊಂದು ಮೂವಿಗಳನ್ನ ತೋರಿಸಿದಾರೆ. ನಾವು ಕಲಿಯುವಾಗ ಏನಂತಂದ್ರೆ ನಮ್ಗೆ ಡೈನೋಸಾರ್ ಮೂವಿ ತೋರಿಸಿದ್ರು. ಸೊ ಅಂದ್ರೆ ಪ್ರೊಜೆಕ್ಟರ್ಗಳಲ್ಲಿ. ಸೊ ಆ ತರ ಏನಪ್ಪಾ ಅಂತಂದ್ ಹೇಳಿದ್ರೆ ಬೋಧನಾ ಸಾಧನಗಳು ಅಥವಾ ಕಲಿಕೆಯ ಸಾಧನಗಳು ಅಂತಂದ್ ಹೇಳ್ತೀವಿ. ನಾನ್ ಪ್ರೊಜೆಕ್ಟೆಡ್ ಅಂತಂದ್ ಹೇಳಿದ್ರೆ ಡೈರೆಕ್ಟ್ಲಿ ವಿಸಿಬಲ್ ಇರ್ತವೆ. ಯಾವ ತರ ಬ್ಲಾಕ್ ಬೋರ್ಡ್ ಆಗಿರ್ಬೋದು, ಚಾರ್ಟ್ಸ್ ಗಳಾಗಿರ್ಬೋದು, ಮಾಡೆಲ್ ಗಳನ್ನ ಯೂಸ್ ಮಾಡ್ತಾರ, ಆಮೇಲೆ ಫ್ಲಾಶ್ ಕಾರ್ಡ್ಸ್ ಗಳನ್ನ ಯೂಸ್ ಮಾಡ್ತಾರ. ಇವೆಲ್ಲ ನಾನ್ ಪ್ರೊಜೆಕ್ಟೆಡ್ ಅಂತಂದ್ ಹೇಳ್ತೀವಿ. ಸೊ ಇದೇನಂತಂದ್ ಹೇಳಿದ್ರೆ ಈ ಕ್ವಶನ್ ಆನ್ಸರ್. ಸೊ ಇಲ್ಲಿ ಬ್ಲಾಕ್ ಬೋರ್ಡ್ ಬರಂಗಿಲ್ಲ, ಇದು ನಾನ್ ಪ್ರೊಜೆಕ್ಟೆಡ್. ಸೊ ಇಲ್ಲಿ ಕೇಳಿದ್ದೇನಪ್ಪಾ ಅಂತಂದ್ ಹೇಳಿದ್ರೆ ಪ್ರೊಜೆಕ್ಟೆಡ್ ಒಳಗಡೆ ಉಳಿದದ್ದೆಲ್ಲ ಬರ್ತಾವ. ಅದಾದ ನಂತರ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶಿಕ್ಷಕನು ಬ್ಲಾಕ್ ಬೋರ್ಡ್ ಮೇಲೆ ಬರೆಯುವ ಸರಿಯಾದ ವಿಧಾನ ಯಾವುದು ಅಂತಂದ್ ಹೇಳಿ ಕ್ವಶನ್ ಅನ್ನ ಕೇಳಿದಾರೆ. ಸೊ ಇದರಲ್ಲಿ ಸರಿಯಾದ ವಿಧಾನ ಯಾವ್ದಾಗ್ತೈತಿ ನೋಡ್ರಿ. ಸೊ ಇಲ್ಲಿ ಏನಂತಂದ್ ಹೇಳಿದ್ರೆ ವೇಗವಾಗಿ, ಸಾಧ್ಯವಾದಷ್ಟು ಸ್ಪಷ್ಟವಾಗಿ, ವೇಗವಾಗಿ ಬರೋಂಗಿಲ್ಲ, ಸ್ಲೋ ಆಗಿ ಬರೀಬೇಕು. ಮೊದಲು ಬರೆಯೋದು, ನಂತರ ವಿದ್ಯಾರ್ಥಿಗೆ ಓದಾಕ್ ಹೇಳೋದು. ನಮ್ಮಲ್ಲಿ ಹಂಗ್ ಮಾಡ್ತಿದ್ರು, ಹಂಗ್ ಮಾಡಬಾರ್ದು ಆಕ್ಚುಲಿ. ಇದು ಬರಂಗಿಲ್ಲ, ಈ ಎರಡು ಆಪ್ಷನ್ಸ್ ಗಳು ಬರಂಗಿಲ್ಲ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಪ್ರಶ್ನೆ ಕೇಳಿ ವಿದ್ಯಾರ್ಥಿಗಳು ಹೇಳಿದ ಉತ್ತರವನ್ನ ಬರೆಯೋದು. ಸೊ ಅದು ಬರಂಗಿಲ್ಲ, ಅದು ಸರಿಯಲ್ಲ ಅದು. ಸೊ ಮುಖ್ಯ ಅಂಶಗಳನ್ನ ಸ್ಪಷ್ಟವಾಗಿ ಬರೆಯೋದು. ಸೊ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಕ್ಲಿಯರ್ ಆಗಿ ಪಾಸಿಬಲ್ ವೇದಲ್ಲಿ ಬರೆಯೋದು, ಮುಖ್ಯ ಅಂಶಗಳನ್ನ ಸ್ಪಷ್ಟವಾಗಿ ಬರೆಯೋದು ಅಂತಂದ್ ಹೇಳ್ತೀವಿ. ಆಪ್ಷನ್ ಡಿ ಏನಂತಂದ್ ಹೇಳಿದ್ರೆ ಇಲ್ಲಿ ಕರೆಕ್ಟ್ ಆಗಿರೋ ಪಾಯಿಂಟ್ ಆಗತ್ತೆ. ಈಗ ಫಾರ್ ಎಕ್ಸಾಂಪಲ್ ಯಾವ ರೀತಿಯಾಗಿ ಅಂತಂದ ಹೇಳಿದ್ರೆ ಇಲ್ಲಿ ನೋಡ್ರಿ. ಸೊ ಓನ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಕೀ ಪಾಯಿಂಟ್ಸ್ ಗಳನ್ನ ಬರೆಯೋದು, ಅಂದ್ರ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಬ್ಲಾಕ್ ಬೋರ್ಡ್ ಮೇಲೆ ಬರೆಯೋದು. ಉಳಿದೆಲ್ಲ ಏನಂತಂದ್ ಹೇಳಿದ್ರೆ ಲೆಸನ್ ಅನ್ನ ಏನಂತಂದ್ರೆ ಪ್ರಾಪರ್ ಆಗಿ ಎಕ್ಸ್ಪ್ಲನೇಷನ್ ಮಾಡ್ಕೊಂತವ. ಇದರಿಂದ ಏನಾಗತ್ತ ಯೂಸ್? ಸೊ ಪ್ರಾಪರ್ ಆಗಿ ನೋಟ್ಸ್ ಗಳನ್ನ ಬರ್ಕೊಂತಾರ ಹುಡುಗರು. ಅದಾದ ನಂತರ ಮೆಮೊರಿ ನೋಡ್ರಿ, ಅಟೆನ್ಷನ್ ಜಾಸ್ತಿ ಉಳಿದಿತ್ತೆ. ನಾನು ಏನ್ ಬರಿತಿದ್ದೀನಲ್ಲ ಅದ್ರ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡತ್ತೀರಿ, ಅದಾದ ನಂತರ ಕೇಳಾಕತ್ತೀರಿ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನೋಡ್ರಿ, ನಿಮ್ಗೆಲ್ರಿಗೂ ಗೊತ್ತೈತೆ ಫೋಟೋಸಿಂಥಸಿಸ್ ಅಂತಂದ ಹೇಳಿದ್ರೆ ಏನು. ಸೊ ನಿಮ್ಗೆಲ್ರಿಗೂ ಗೊತ್ತೈತಿ ಫೋಟೋಸಿಂಥಸಿಸ್ ಅಂತಂದ ಹೇಳಿದ್ರೆ ಏನು. ಫೋಟೋಸಿಂಥಸಿಸ್ ಎಲ್ಲಿ ನಡಿತೈತಿ?
ಗಿಡದಲ್ಲಿ ನಡೀತೈತೆ. ಗಿಡದಲ್ಲಿ ಎಲ್ಲಿ ನಡೀತೈತಪ್ಪ ಅಂತಂದ್ರೆ ಎಲೆ ಒಳಗಡೆ ನಡೀತೈತೆ. ಈಗ ನೋಡ್ರಿ, ನಾ ಏನೇನ್ ಬರೆದ ಓನ್ಲಿ ಕೀ ಪಾಯಿಂಟ್ಸ್ ಗಳನ್ನ ಅಷ್ಟ ಬರೆಯತ್ತ ನೋಡ್ಕೊಂತ ಹೋಗ್ರಿ. ಸೊ ಈ ಎಲೆಯನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಅಡಿಗೆ ಮನೆ ಅಂತ ಕರಿತೀವಿ. ಅದಕ್ಕೋಸ್ಕರ ಇದನ್ನ ನಾವು ಪತ್ರ ಹರಿತು ಅಂತ ಕರಿತೀವಿ. ಸೊ ಇದ್ರೊಳಗಡೆ ಏನಪ್ಪಾ ಅಂತಂದ್ರೆ ಒಂದು ಪತ್ರ ಹರಿತು ಅಂತ ಇರುತ್ತೆ. ಇದು ಅವು ಒಂಥರ ಕೆಲಸ ಮಾಡುತ್ತೆ, ಅಂದ್ರೆ ಆಹಾರವನ್ನ ತಯಾರು ಮಾಡುತ್ತೆ. ಈಗ ನಮ್ಮ ಅವಾಗ ಮನಿ ಒಳಗಡೆನೆ ಏನಪ್ಪಾ ಅಂತಂದ್ರೆ ಆಹಾರವನ್ನ ತಯಾರು ಮಾಡ್ಬೇಕಂತಂದ್ ಹೇಳಿದ್ರೆ ಏನೇನ್ ಬೇಕು ಸರ್? ಫಸ್ಟ್ ನೀರ್ ಬೇಕ್ರಿ. ನೀರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಬೇರುಗಳಿಂದ ನೀರ್ ಹೋಗ್ತೈತೆ ಎಲೆಗಳಿಗೆ. ಅಂದ್ರ ನಮ್ಗೇನ್ ಬೇಕು ಸರ್? ನೀರ್ ಬೇಕ್ರಿ. ಅದಾದ ನಂತರ ನೆಕ್ಸ್ಟ್ ಏನ್ ಬೇಕ್ರಿ ಸರ್? ಏನಪ್ಪಾ ಅಂದ್ರೆ ಅಡಿಗೆ ಮಾಡಕ್ ಏನಂತಂದ್ರೆ ಹಿಟ್ಟು ಬೇಕ್ರಿ, ಕಾಯಿಪಲ್ಯಗಳು ಬೇಕ್ರಿ. ಬಟ್ ಆದ್ರೆ ಇಲ್ಲಿ ಗಿಡಕ್ಕೆ ಏನ್ ಬೇಕು? CO2 ಅನ್ನೋದೇನಪ್ಪಾ ಅಂತಂದ್ ಹೇಳಿದ್ರೆ ಒಂದೊಂದು ಪ್ರಾಡಕ್ಟ್ ಬೇಕು ಅಂತಂತ ಹೇಳೋಣ. ಸೊ ಇವೆರಡನ್ನು ಯೂಸ್ ಮಾಡ್ಕೊಂಡು ಪತ್ರ ಹರಿತಲ್ಲಿ ಏನಾಗತ್ತಂತ ಹೇಳಿದ್ರೆ, ಈಗ ನಾವು ಅವನ್ನು ಅಡಿಗೆ ಮಾಡ್ಬೇಕಂತಂದ್ ಹೇಳಿದ್ರೆ ಏನು ಬೆಂಕಿ ಹಚ್ಬೇಕಲ್ಲ, ಒಲಿಗೆ ಬೆಂಕಿ ಹಚ್ಚ ಮಾಡ್ತಾರಲ್ಲ, ಸೇಮ್ ಅಂತಂದ್ ಹೇಳಿದ್ರ ಸೂರ್ಯನ ಬೆಳಕ್ ಬೇಕಾಗತ್ತ. ಇಲ್ಲೇನಪ್ಪಾ ಅಂತಂದ್ ಹೇಳಿದ್ರೆ ಸೂರ್ಯನ ಬೆಳಕ್ ಬೇಕಾಗತ್ತ. ಇವೆರಡೂನು ಯೂಸ್ ಮಾಡ್ಕೊಂಡ್ ಏನಂತಂದ್ ಹೇಳಿದ್ರೆ ಸೂರ್ಯನ ಬೆಳಕಿನಿಂದ ಏನಂತಂದ್ ಹೇಳಿದ್ರೆ ಅಂದ್ರೆ ಬೆಂಕಿಯಿಂದ ಪತ್ರ ಹರಿತು ಅನ್ನೋ ಒಬ್ಬಕ್ಕೆ ಅವ್ವ ಏನಂತಂದ್ ಹೇಳಿದ್ರ ಅಡಿಗೆ ರೆಡಿ ಮಾಡ್ತಾಳ. ಆ ಅಡಿಗೆಗೆ ನಾವೇನಂತ ಕರಿತೀವಿ ಅಂತಂದ್ ಹೇಳಿದ್ರೆ C6H12O6 ಅಂತ ಕರಿತೀವಿ. C6H12O6 glucose ಅಂತಂದ್ ಹೇಳ್ತೀವಿ. ಇದು ಫುಡ್ ರೆಡಿ ಆಗತ್ತ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಹೊಗಿ ಬಿಡ್ತೈತಲ್ಲ ಅಡಿಗೆ ಮಾಡುವಾಗ, ಅದನ್ನ ನಾವು ಆಕ್ಸಿಜನ್ ಅಂತ ಕರೆಯೋಣ. ಸೊ ಆಕ್ಸಿಜನ್ ಬಿಡುಗಡೆ ಆಗತ್ತ. ಈ ಪ್ರೊಸೆಸ್ ಅನ್ನ ನಾವು ಫೋಟೋಸಿಂಥಸಿಸ್ ಅಂತ ಕರಿತೀವಿ. ಸೊ ಇದೇ ಏನಪ್ಪಾ ಅಂತಂದ್ ಹೇಳಿದ್ರೆ ಇಷ್ಟು ನಾವು ಮೇನ್ ಮೇನ್ ಪಾಯಿಂಟ್ಸ್ ಗಳನ್ನ ಬರೆದ್ವಿ. CO2 ಬೇಕು, H2O ಬೇಕು. ಸೊ ಪತ್ರ ಹರಿತಲ್ಲಿ ಸೂರ್ಯನ ಬೆಳಕಿಂದ ಅಡಿಗೆ ರೆಡಿ ಆಗತ್ತ. ಅದನ್ನ ನಾವು ಆ ಅಡಿಗೆಯನ್ನ C6H12O6 ಆಮೇಲೆ O2 ಬಿಡುಗಡೆ ಆಗತ್ತಂತಂದ್ರೆ. ಸೊ ಈ ರೀತಿಯಾಗಿ ನಾವು ಡುವೆಲ್ ಕೋಡಿಂಗ್ ಥಿಯರಿ ಪ್ರಕಾರ ವಿಜುವಲೈಸೇಷನ್, ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತಂದ್ರೆ ಅಂದ್ರ ಪ್ರಾಪರ್ ಆಗಿ ಡಯಾಗ್ರಾಮ್ಸ್ ಗಳನ್ನ ಯೂಸ್ ಮಾಡ್ಕೊಂಡು ಎಕ್ಸ್ಪ್ಲನೇಷನ್ ಕೊಟ್ವಿ ಅಂತಂದ್ರೆ ಹೇಳಿದ್ರೆ, ಕೀ ಪಾಯಿಂಟ್ಸ್ ಗಳನ್ನ ಬರ್ದ್ವಿ ಅಂತಂದ ಹೇಳಿದ್ರೆ ಅದು ಬೆಸ್ಟ್ ಟೀಚಿಂಗ್ ಆಗುತ್ತೆ ಅಂತಂದೇಳಿ. ಸೊ ಇಷ್ಟೇನಪ್ಪಾ ಅಂತಂದ ಹೇಳಿದ್ರೆ ನಿಮ್ಗ ಫಸ್ಟ್ 10 ಕ್ವಶನ್ಸ್ ಗಳನ್ನ ನಾನು ಡಿಸ್ಕಷನ್ ಮಾಡಿದೆ, ಇನ್ನೂ ಜಾಸ್ತಿ ಹೋಗ್ಬಿಡುತ್ತೆ, ಇಂಟ್ರೆಸ್ಟ್ ಬರಂಗಿಲ್ಲ. ಉಳಿದ ಕ್ವಶನ್ಸ್ ಗಳನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾನು ಮಾಡಿ ಹಾಕ್ತೀನಿ. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.